ನಂದು ಯೂಟ್ಯೂಬಲ್ಲಿ ಏನು ತೋರಿಸಿ ಅಂದ್ರೆ uttarKaranatka ಶೈಲಿಯಲ್ಲೇ ನಾ ಮಾತಾಡೋದು, ಬೆಂಗಳೂರು ಲ್ಯಾಂಗ್ವೇಜಲ್ಲಿ ಬಹಳ ಕಡಿಮೆ ಮಾತಾಡೋದು.
ಹ್ಞೂ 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 ಹಾಂ
ರೈಡ್ ವಿತ್ ವಾದಿ ಅಂತ. ಸೊ ಸ್ಪೆಷಲಿ ಅದು ಇರೋದು ನನ್ನ ಮೋಟೋ ಲಾಗಿಂಗ್ ರಿಲೇಟೆಡ್. ಗರುಡ, ನಾನು ಗರುಡ ಅಂತ ಹೆಸರಿಟ್ಟೀನಿ because ಇದ್ರ 390 cc KTM adventure ಗಾಡಿ ಇದು.
ಹಾಂ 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 ಹಾಂ
ಸೊ ಇದು minimum 0 to 100 less than 10 seconds ಆಗ ಅಂಡ್ ಒಂದೇ ದಿನದಾಗ ಆಲ್ಮೋಸ್ಟ್ ನೀವು 800 to 900 1000 ವರೆಗೂ ಓಡಿಸೋರು ಇದಾರೆ.
ಹ್ಞೂ ಹ್ಞೂ ಒಂದೇ ದಿನಕ್ಕೆ 1000 ಕಿಲೋಮೀಟ್ರು.
ಸೊ ಗಾಡಿಗೆ ಯಾವಾಗಲೂ ಸ್ಟ್ರೆಸ್ ಒಂದ ದಿನ 1000 ಕಿಲೋಮೀಟರ್. ರಾಜನ್ ತಲೆ ಮೇಲೆ ಕಿರೀಟ ಇಂಪಾರ್ಟೆಂಟು.
ಹಾಂ
ಹಂಗ ಒಬ್ಬ ರೈಡರ್ ಆದವನಿಗೆ ತಲೆಗೆ ಹೆಲ್ಮೆಟ್ ಏನ್ ಕೋಟ್ ಅಂತಂದ್ರೆ ಇದಕ್ಕೆ ರೈಡಿಂಗ್ ಜಾಕೆಟ್ ಅಂತಾರೆ.
ಹಾಂ
ಈ ರೈಡಿಂಗ್ ಜಾಕೆಟ್ ಅಂತ ಹೇಳಿ ಏನ್ ಕೋಟ್ ಬರ್ತದ, ಇದನ್ನ ಸ್ಟಿಚ್ ಮಾಡೋದು ಸ್ಟೈಲೇ ಬೇರೆ.
ಹ್ಞೂ
ಇದು ನಾರ್ಮಲ್ ಜಾಕೆಟ್ ತರ ಯಾವ್ದು ಸ್ಟಿಚ್ ಮಾಡಂಗಿಲ್ಲ.
ಹ್ಞೂ
ಆಮೇಲೆ ಇದು ಒಳಗ್ ನೋಡ್ಬೋದು ನೀವು, ಇಲ್ಲಿ ಮೆಶ್ ಇರ್ತದೆ. ಇದು ಪೈಪ್ ನೋಡ್ರಿ, ಇದು ನಮ್ದು ಬಾಡಿ ಡಿಹೈಡ್ರೇಟ್ ಆಗಬಾರ್ದು ಅಂತ ಹೇಳಿ ಇದು ಹೈಡ್ರೇಟ್ ಇಡೋ ಸಂಬಂಧ ಇದು ವಾಟರ್ ಇರ್ತದೆ ಇದ್ರೊಳಗೆ.
ಹ್ಞೂ ಹ್ಞೂ ಅಂದರೆ ಹೀಟ್ ಆಗ್ಬಾರ್ದಂತನ?
ಇಲ್ಲ, ಇದ್ರೊಳಗೆ ನೀರು. ಈಗ ನಾವು ಕಂಟಿನ್ಯೂ ರೈಡ್ ಮಾಡೋದಾಗ ಹೆವಿ ಫುಡ್ ತಗೊಳಂಗಿಲ್ಲ.
ನಮಸ್ಕಾರ ಸ್ನೇಹಿತರೆ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನನ್ನ ಜೊತೆಗೆ ಇವತ್ತಿನ ದಿವಸ ಬಿಜಾಪುರದ ಅಣ್ಣ ಸಿಕ್ಕಿದ್ದಾರೆ. ಅವರು ಕೂಡ ಯೂಟ್ಯೂಬರು.
ನಮಸ್ಕಾರ.
ಅವರ ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಾನು ಹೇಳೋದಕ್ಕಿಂತ ಅವ್ರನ್ನ ಮಾತಾಡಿಸಿ ಅವರ ಕುರಿತು ಅವರ ಒಂದು ಪರಿಚಯವನ್ನು ಮಾಡ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ, ನೀವು ಬೈಕ್ ತೊಗೊಂಡು ಮುಂದೆ ಹೋಗ್ತಾ ಇದ್ರಿ, ನನಗನ್ನಿಸ್ತು ಇವ್ರು ಮಾತಾಡಿಸ್ಬೇಕು ಅಂತ ಅನಿಸ್ತು ಮನಸ್ಸಿನೊಳಗೆ. ನೀವು ಹಂಗೆ ಒಂದು 2-3 ಕಿಲೋಮೀಟ್ರ್ ಪಾಸ್ ಆದ್ರಿ, ಮುಂದೆ ಬಂದ್ರಿ. ನಾನು ಹಿಂದೆ ಬರ್ತಾ ಇದ್ದೆ, ಬಟ್ ಮುಂದೆ ಬಂದು ನೀವು ಕೂತ್ಕೊಂಡ್ರಿ, ನಿಮ್ಮನ್ನು ಮಾತಾಡ್ಸೋ ಅವಕಾಶ ಸಿಕ್ತು. ತಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮಸ್ಕಾರ, ನನ್ನ ಹೆಸರು ವಾದಿರಾಜ್ ಪಾಟೀಲ್ ಅಂತ.
ಹಾಂ ಹಾಂ ಹಾಂ
ನಾನು ಬೇಸಿಕ್ಲಿ ಬಿಜಾಪುರದವನು. ಸೊ ಜಾಬ್ ಎಲ್ಲ ಮಾಡ್ತಿರೋದು ಬೆಂಗಳೂರು ಒಳಗೆ.
ಹಾಂ
ಸೊ ನಾನು ಯಾವಾಗಲೂ ಬಿಜಾಪುರ್ಗೆ ಬರ್ಬೇಕಾದ್ರೆ ನಾನು ಯೂಟ್ಯೂಬ್ನಾಗ ಜನಗಳಿಗೆ ಅದನ್ನೇ ಹೇಳ್ಕೊತ ಬರ್ತಿರ್ತೀನಿ. ಎಷ್ಟೋ ಜನ ಸೌತ್ ಬೆಂಗಳೂರು ಅಥವಾ ಸೌತ್ ಸೈಡ್ ಇರೋರು ಬಿಜಾಪುರ ಬಗ್ಗೆ, ಉತ್ತರ ಕನ್ನಡ ಬಗ್ಗೆ ಬಹಳ ಕಡಿಮೆ ಜ್ಞಾನ ಇರೋದು ಮತ್ತು ಲ್ಯಾಂಗ್ವೇಜ್ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿರೋದು.
ಹ್ಞೂ ಹ್ಞೂ
ಸೊ ನಂದು ಯೂಟ್ಯೂಬಲ್ಲಿ ಏನು ತೋರಿಸಿ ಅಂದರೆ uttarKaranatka ಶೈಲಿಯಲ್ಲೇ ನಾನು ಮಾತಾಡೋದು, ಬೆಂಗಳೂರು ಲ್ಯಾಂಗ್ವೇಜಲ್ಲಿ ಬಹಳ ಕಡಿಮೆ ಮಾತಾಡೋದು.
ಹ್ಞೂ ಹ್ಞೂ ಹ್ಞೂ
ಸೊ ಏನೇ ಇದ್ರು ನಮ್ದು ಲೋಕಲ್ ಲ್ಯಾಂಗ್ವೇಜ್ ಮಾತಾಡಿದ್ರೆ ಜನಕ್ಕೆ ಗೊತ್ತಾಗ್ತದೆ.
ಹ್ಞೂ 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 ಯಾವ ಊರವ್ರು ಇವ್ರು ಅಂತ.
ಆಮೇಲೆ ನಿಮ್ಮೊಂದು ಯುನಿಕ್ ಐಡೆಂಟಿಟಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಬೇರೆ ಮಾತಾಡ್ತಾನಲ್ಲ ಇವ ಲ್ಯಾಂಗ್ವೇಜ್ ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ಯುನಿಕ್ ಆಗಿರ್ಬೇಕು ಯಾವತ್ತೂ. ಎಲ್ಲರೂ ಒಂದೇ ಥರ ಇದ್ರೆ ಅದು ಸ್ಕೂಲ್ ಡೇಸ್ನಾಗ ಇತ್ತು ಮೊದಲು, ಮುಗೀತು. ಸೊ ಈಗ ಯುನಿಕ್ ಆಗಿದ್ವಿ ಅಂದ್ರೆ ನಮ್ದೊಂದು ಓನ್ ಐಡೆಂಟಿಟಿ ಇರುತ್ತೆ ಅಂತ ಹೇಳಿ.
ಹ್ಞೂ ಸರ್. ಹ್ಞೂ ಹ್ಞೂ
ಸೊ ನಮ್ದು ಯೂಟ್ಯೂಬ್ ಚಾನಲ್ನಾಗ ಅದನ್ನ ಶೇರ್ ಮಾಡ್ಕೋತಾ ಇರ್ತೀನಿ.
ಏನು ಹೇಳಿ ಸರ್, ತಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಹೇಳಿ.
ನಂದು ಯೂಟ್ಯೂಬ್ ಚಾನಲ್ ಹೆಸರು ರೈಡ್ ವಿತ್ ವಾದಿ ಅಂತ.
ಹಾಂ
ಸೊ ಸ್ಪೆಷಲಿ ಅದು ಇರೋದು ನನ್ನ ಮೋಟೋ ಲಾಗಿಂಗ್ ರಿಲೇಟೆಡು.
ಹಾಂ ಹಾಂ ಹಾಂ
ಸೊ ನನ್ನ ಕಾನ್ಸೆಪ್ಟ್ ಏನಂದ್ರೆ ಬೈಕಲ್ಲಿ ಎಲ್ಲೆಲ್ಲಿ ರೈಡ್ ಮಾಡ್ತೀನೋ ಅದನ್ನೆಲ್ಲ ನಾನು ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಇನ್ಸ್ಟಾಗ್ರಾಮ್ಗೂ ಹಾಕ್ತಾ ಇರ್ತೀನಿ, ಫೇಸ್ಬುಕ್ಗೂ ಹಾಕ್ತಾ ಇರ್ತೀನಿ, ಎಲ್ಲ ಕಡೆನೂ ರೈಡ್ ವಿತ್ ವಾದಿ ಅಂತಲೇ ಹೆಸರಿರೋದು.
ಹ್ಞೂ ಹ್ಞೂ
ಆಮೇಲೆ ಜನಗಳಿಗೆ ನಾವು ಏನು ತಿಳಿಸ್ತೀವಿ ಅಂತಂದ್ರೆ, ಆ್ಯಸ್ ಅ ನಮಗೆ ನಾರ್ಮಲ್ ಬೈಕರ್ಸ್ಗಳಿಗೆ ಏನು ಡಿಫ್ರೆನ್ಸ್ ಅಂತೇಳಿ ನಿಮ್ಗೆ ಪ್ರಶ್ನೆ ಬರ್ಬೋದು.
ಹ್ಞೂ
ಅದರಲ್ಲಿ ಏನು ಡಿಫ್ರೆನ್ಸ್ ಅಂತಂದ್ರೆ, ನಾವು ಎವ್ರಿ ರೈಡ್ನಾಗ ಗಾಡಿ ಪ್ರಿಫರ್ ಮಾಡೋದು ಆಗಲಿ ಅಥವಾ ಮೊದಲು ಫಸ್ಟ್ ಸೇಫ್ಟಿ ಪ್ರಿಫರೆನ್ಸ್.
ಹ್ಞೂ ಹಾಂ ಹಾಂ ಹಾಂ
ಸ್ಪ್ಲೆಂಡರ್ ಗಾಡಿ ಇಟ್ಕೊಂಡು ತುಂಬ ಜನ ರೈಡರ್ಸ್ಗಳಿದ್ದಾರೆ.
ಸರ್, ಮೊದಲಿಗೆ ತಮ್ಮ ಗಾಡಿ ಪರಿಚಯ ಮಾಡಿಕೊಟ್ಬಿಡ್ರಿ.
ನನ್ನ ಗಾಡಿ ಪರಿಚಯ ಮಾಡ್ಬೇಕಂದ್ರೆ ಇವನ ಹೆಸರು ಗರುಡ, ನಾನು ಗರುಡ ಅಂತ ಹೆಸರಿಟ್ಟೀನಿ Because ಇದ್ರ 390 cc KTM adventure ಗಾಡಿ ಇದು.
ಹಾಂ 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 ಹಾಂ
ಸೊ ಇದು minimum 0 to 100 less than 10 ಸೆಕೆಂಡ್ಸ್ನಾಗ reach ಆಗ್ತದೆ.
ಹಾಂ
ಆ್ಯಂಡ್ ಒಂದೇ ದಿನದಾಗ ಆಲ್ಮೋಸ್ಟ್ ನೀವು 800 to 900 1000ವರೆಗೂ ಓಡಿಸೋರು ಇದ್ದಾರೆ.
ಹಾಂ ಹಾಂ ಒಂದೇ ದಿನಕ್ಕೆ 1000 ಕಿಲೋಮೀಟ್ರು.
ಸೊ ಗಾಡಿಗೆ ಯಾವಾಗಲೂ ಒಂದೇ ದಿನ 1000 ಕಿಲೋಮೀಟ್ರ್ ಓಡಿಸ್ತಾರೆ
ಉಪ್ಪು ಏನು ರೀ ಸರ್ ಇದು? ಹಾಂ, ನೀವು ಎಷ್ಟು ಓಡಿಸ್ತೀರಿ?
ದಿನಕ್ಕೆ. ನಾನು 750ರಿಂದ 800 ಓಡಿಸಿದ್ದೀನಿ. ಸೊ ಇವತ್ತೇ ಬೆಳಗ್ಗೆ ನಾನು ಬೆಂಗಳೂರಿಗೆ ಬರ್ಬೇಕಾದ್ರೆ ಆಲ್ಮೋಸ್ಟ್ 400 ಬಂದೀನಿ.
ಹಾಂ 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 ಈಗ ಹಾಂ ನಾ
ಸೊ ಇನ್ನೊಂದು 150 ಕಿಲೋಮೀಟ್ರ್ ಹೋದೆ ಅಂದರೆ ಬಿಜಾಪುರ 550 ಕಿಲೋಮೀಟ್ರು, ಒಂದು 12 9 ಅವರ್ಸ್ನಾಗ ಮುಟ್ಬಿಡ್ತೀವಿ.
ಹಾಂ ಹಾಂ
ಸೊ ಕಾರ್ಗೆ ನಮ್ಗೇನು ಭಾಳ ಡಿಫ್ರೆನ್ಸ್ ಬರೋಂಗಿಲ್ಲ.
ಹಾಂ ಹಾಂ ಹಾಂ
ಬಟ್ ಬೈಕ್ ಮೇಲೆ ಬರೋದ್ರಿಂದ ಅಡ್ವಾಂಟೇಜ್ ಹಿಂಗೆ ನಿಮ್ಗೆಲ್ಲರಿಗೂ ಭೇಟಿ ಆಗ್ಬೋದು, ಮಾತಾಡ್ಸ್ಬೋದು ಖುಷಿಯಿಂದ.
<laughs> ಸರ್, ಈಗ ನಾವು ಓಡಿಸಿದ್ರೆ ನಂದು ಕಾಟ 60ರ ಮೇಲೆ ದಾಟಂಗಿಲ್ಲ.
ಹೌದು, ಹಾಂ
ಮತ್ತು ಭಾಳ ಅವಸರ ಇತ್ತು ಅಂದ್ರೆ ಅಷ್ಟ ನಾನು 60 ಓಡಿಸ್ತೀನಿ ರೀ.
ಹಾಂ ಓಡಿಸ್ತೀವಿ. ಹಾಂ,
ಮತ್ತು ಇಲ್ಲ ಅಂತಂದ್ರೆ ಸುಮ್ಮನೆ ಮಾಮೂಲಿಯಾಗಿ ಓಡಿಸ್ಬೇಕಂದ್ರೆ 45-50 ಒಳಗೆ ಇರ್ತೈತೆ ರೀ ನನ್ನ ಕಾಟ.
ಓಕೆ, ಹೌದು.
ನಾನು ಅದಕ್ಕಿಂತ ಜಾಸ್ತಿ ಓಡಿಸಂಗಿಲ್ಲ. ಬಟ್ ನೀವು ಎಷ್ಟು ಓಡಿಸ್ತೀರಿ?
ನಂದು ಇದು ಮಿನಿಮಮ್ ಸ್ಪೀಡ್ ಏನು ಎಲ್ಲಾರು 0 to 10 20ನೇ ಇರ್ತದೆ.
ಹ್ಞೂ,
ಬಟ್ ಮ್ಯಾಕ್ಸಿಮಮ್ ನಾನು ಇದ್ರೊಳಗೆ ರೀಚ್ ಆಗಿದ್ದು 148 kilometre per hour speed.
148 kilometre ಓಡುತ್ತೇನ್ರಿ ಇದು?
ಹಾಂ, 148 ಓಡ್ತದೆ.
ಒಂಥರ ಸುಯಿ.
ಸೊ ಹಾಂ, ಅದಕ್ಕಾದ್ರೆ ಹೆಸರು ಗರುಡ ಅಂತ ಹೇಳಿ ಹೆಸರಿಟ್ಟೀನಿ. Because Garuda ಒಂದ್ಸಲ ಏಮ್ ಇಡ್ತಂದ್ರೆ ಅದು ಬಂದು ರೀಚ್ ಆಗ್ಲಿಕ್ಕೆ ಅಷ್ಟೇ ಸ್ಪೀಡಾಗಿ ಬರ್ತದೆ, ಅಂಟಿಲ್ ಆ್ಯಂಡ್ ಅನ್ಲೆಸ್ ಅದು ಹಿಡಿತಾನೆ.
ಹ್ಞೂ, ಹಾಂ, ಆ ಥರ ಓಡುತ್ತದೆ. ಹ್ಞೂ
ಸೊ ಹಂಗೆ ಇದನ್ನು ಗಾಡಿ ಒಮ್ಮೆ ಹೈವೇಗೆ ಸ್ಟಾರ್ಟ್ ಆದರೆ ಎಲ್ಲ ಕಡೆ ಓಡ್ತದೆ.
ಹ್ಞೂ ಓಕೆ.
ಸೊ ಎಲ್ಲ ನದಿ ಕ್ರಾಸ್ ಎಲ್ಲ ಮಾಡ್ಸೀವ್ರಿ ಇದ್ರೊಳಗೆ, ವಾಟರ್ ಕ್ರಾಸಿಂಗು, ಆಮೇಲೆ ಇದ್ರ ಎಸ್ಟೇಟ್ ಒಳಗೆಲ್ಲ ಕಾಫಿ ಎಸ್ಟೇಟ್ನಾಗ ಆಫ್ ರೋಡಿಗೆ.
ಹ್ಞೂ ಹ್ಞೂ ಈ ಗಾಡಿ ಹೆಸರು ಏನಂದ್ರಿ?
ಇದ್ರ ಹೆಸರು KTM adventure.
KTM Adventure. ಎಷ್ಟು ಅಮೌಂಟ್ ಏನು ಸರ್ ಇದು?
ಅಡ್ವೆಂಚರ್ ಇದು ನಮ್ಗೆ ಆನ್ ರೋಡ್ ಬರೋದು 4,50,000 ತನಕ ಸಿಗ್ತದೆ ನಿಮ್ಗೆ ಆನ್ ರೋಡ್ ತನಕ.
ಎಷ್ಟು ರೊಕ್ಕ? ಹಾಂ
ಆಮೇಲೆ ಅದಲ್ಲದೆ ನೀವೆಲ್ಲ ಎಕ್ಸಸರೀಸು ಅದು 108 ಎಲ್ಲ ಹಾಕ್ಸ್ಕೊಂಡ್ರೆ ಮತ್ತೆ ಅದು ಎಲ್ಲ ಬೇರೆ ಪ್ರೈಸು.
ಹಾಂ ಹಾಂ
ಸೊ ಅದು ನೋಡ್ಬೋದು. ಅದಕ್ಕೆ ಒಂದು ವಾಟರ್ ಫಿಲ್ಟ್ರ್, ಲಗೇಜ್ ವಾಟ್ರ್, ಅದು ವಾಟ್ರದ್ದು ಇದೇನು ಲಗೇಜ್ ಅದಲ್ಲ, ಸೊ ಇದು ಕಂಪ್ಲೀಟ್ಲಿ ವಾಟರ್ ಪ್ರೂಫ್ ಲಗೇಜ್.
ಆ ಲಗೇಜ್ ಎಲ್ಲ ಮಾಡ್ಸಿರಲ್ಲ ಅದೆಲ್ಲ? ಹ್ಞೂ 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 ನೀರು ಮಳೆ ಬಂದರೂ ಏನು ತೊಂದರೆ ಇಲ್ಲ.
ಮಳೆ ಎಂಥ ಮಳೆ ಬಂದರೂ ಅದು ಒಳಗಡೆ ನೀರು ಹೋಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಅಲ್ಲದೆ ಇದು ಸೈಡಿಗೆ ಬ್ಯಾಗ್ ನೋಡಿರ್ತೀರಿ, ಒಂದು ಕಡೆ ರೇನ್ ಕೋಟ್ ಸೆಟ್ ಹಾಕಿರ್ತೀವಿ, ಇನ್ನೊಂದು side tool kit, first aid kit, ಆಮೇಲೆ ಗಾಡಿಗೆ ಬೇಕಾಗಿರೋ ಸಣ್ಣ ಪುಟ್ಟ ಫ್ಯೂಸು, ಕ್ಲಚ್ ಕೇಬಲ್ಲು, ಬ್ರೇಕ್ ಪ್ಯಾಡ್ಗಳು.
ಹಾಂ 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 ಹಾಂ
ಸೊ ಅಂತ ಗಾಡಿಗೆ ಏನೇನು ಬೇಕಾಗ್ಬೋದು ಎಮರ್ಜೆನ್ಸಿ ಸಿಚುವೇಶನ್ನಾಗ ರಿಪೇರಿ ಮಾಡ್ಕೊಳ್ಳೋಂಥ ವ್ಯವಸ್ಥೆಗಳು ಎಲ್ಲ ಗಾಡಿ ಜೊತೆ ಸೆಟ್ ಮಾಡಿರ್ತೀವಿ.
ಅವಕ್ಕೆ ರಿಪೇರಿ ಮಾಡೋ ವಸ್ತು ಇಟ್ಕೊಂಡಿರ್ತೀರಿ. ಹ್ಞೂ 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 ಹ್ಞೂ
ಟ್ಯಾಂಕ್ ಬ್ಯಾಗ್ ಏನು ಒಳಗಿದ್ದೀರಿ, ಅದ್ರೊಳಗೆ ನಮ್ದೆಲ್ಲ ಕ್ಯಾಮ್ರಾ, ಮೊಬೈಲಿಗೆ ಸಂಬಂಧಪಟ್ಟಿರೋ ಚಾರ್ಜರ್ಗಳು, ಆಮೇಲೆ ಗೋಪ್ರೋ ಬ್ಯಾಟ್ರಿಗಳು, ಸೊ ಅದನ್ನೆಲ್ಲ ಅದ್ರೊಳಗೆ ಬ್ಯಾಗ್ ಒಳಗೆಲ್ಲ ಲಗೇಜ್ ಒಟ್ಟು ರೆಡಿ ಇರ್ತದೆ.
ಹಾಂ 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 ಈ ಥರ ನಿಮ್ದು ರೆಡಿ ಇರುತ್ತೆ. ಓಕೆ ಸರ, ಈಗ ಇಲ್ಲೇ ಕುತ್ಕೊಳ್ಳಿ.
ಹಾಂ,
ನಿಮ್ದು ಹೆಲ್ಮೆಟ್ ತರೋಣ.
ಎಸ್.
ಇದು ಇದ್ರದ್ದೇ ಒಂದು ದೊಡ್ಡ ಹಿಸ್ಟ್ರಿ ಐತಿ ಇದು. ಇದ್ರೊಳಗೆ ಇದು ಏನು ಇದು ತಿಳ್ಕೊಳ್ಳೋಣ, ಇದ್ರ ಬಗ್ಗೆ ಹೇಳಿ ಸರ್.
ಸೊ ಹೆಂಗೆ ರಾಜನ್ ತಲೆ ಮೇಲೆ ಕಿರೀಟ ಇಂಪಾರ್ಟೆಂಟು, ಹಂಗೆ ಒಬ್ಬ ರೈಡರ್ ಆದವನಿಗೆ ತಲೆಗೆ ಹೆಲ್ಮೆಟ್ ಅಷ್ಟೇ ಇಂಪಾರ್ಟೆಂಟ್ ಅದ.
ಹಾಂ ಹ್ಞೂ ಹ್ಞೂ
ಬಟ್ ಕೆಲವೊಬ್ರು ಜನ ಏನು ಮಾಡ್ತಾರೆ, ಪೊಲೀಸ್ ಹಿಡಿತಾನ ಅಂತ ಕಿರಿಕಿರಿ ಹೆಲ್ಮೆಟ್ ಹಾಕೊಳ್ಳೋರು ಭಾಳ ಜನ ಇವತ್ತು ನಾಳೆ.
ಹ್ಞೂ
ಬಟ್ ನಾವು ಹಾಕೋ ಹೆಲ್ಮೆಟ್ ಏನು ಸ್ಪೆಷಲ್ ಅದ ಅಂತಂದ್ರೆ, ನಾವು 0 to 40 ಏನು 140 ಸ್ಪೀಡ್ ಹೋದ್ರೂ ಒಂದು ಸ್ವಲ್ಪ ನಾಯ್ಸ್ ಒಳಗೆ ಬರಂಗಿಲ್ಲ.
ಹ್ಞೂ ಹ್ಞೂ
because ನೀವು ನೋಡ್ಬೋದು, ಇದಕ್ಕೆ ಈ ಥರ ಲಾಕ್ ಆಗ್ಬಿಡ್ತಂದ್ರೆ ಒಳಗೆ ಝೀರೋ ಏರ್ ಬರ್ತದೆ ರೀ.
ಹ್ಞೂ ಹ್ಞೂ ಸರ್.
ಎಲ್ಲ ಇಲ್ಲಿ ರಬ್ಬರ್ ಸೈಡ್ಗೆಲ್ಲ ಪ್ಯಾಕ್ ಆಗ್ಬಿಡ್ತದೆ ಫುಲ್.
ಹ್ಞೂ
ಸೊ ಹೀಗಾಗಿ ಏರ್ ಎಲ್ಲೂ ಒಳಗೆ ಬರಂಗಿಲ್ಲ.
ಹ್ಞೂ
ಆಮೇಲೆ ಹೋದ್ರೆ ಇದೇ ವಿಂಡಿಂದ ಒಳಗೆ ಏರ್ ಹೋಗ್ಬೋದು.
ಹ್ಞೂ ಅಷ್ಟು ಸೇಫ್ಟಿ ಇದೆ.
ಸೊ ಇದು ಅಷ್ಟು ಸೇಫ್ಟಿ. ಇದು KYT ಬ್ರ್ಯಾಂಡ್ದು.
ಹ್ಞೂ ಹ್ಞೂ
ಇನ್ ಕೇಸ್ ಏನೋ ಆಕ್ಸಿಡೆಂಟ್ ಆಯಿತು, ವ್ಯಕ್ತಿನ ಇಲ್ಲೇನು ಮಾಡ್ಬಿಡ್ತಾರ, ಹೆಂಗ್ ಬೇಕಾದ್ರೆ ಹೆಲ್ಮೆಟ್ ಹಿಡಿದು ಎಳೆದು ತೆಗಿತಾರ.
ಹ್ಞೂ
ಬಟ್ ಅದನ್ನ ಮಾಡಬಾರ್ದು. ಅದ್ರ ಸಂಬಂಧ ಇಲ್ಲಿ ಇವ್ರು ಏನು ಮಾಡ್ತಾರೆ, ಫುಲ್ ಇಯರ್ ಅಂತ ಹೇಳಿ ಇಲ್ಲಿ ಆಪ್ಷನ್ ಕೊಟ್ಟಾರ.
ಹ್ಞೂ
ಆಕ್ಸಿಡೆಂಟ್ ಆದಾಗ ಯಾರನ್ನ ರೆಸ್ಕ್ಯೂ ಮಾಡ್ಲಿಕ್ಕೆ ಬಂದಿದ್ರು ಅಂತಂದ್ರೆ, ಫಸ್ಟ್ ಏಡ್ ಮಾಡ್ಲಿಕ್ಕೆ ಬಂದಾಗ ಇದನ್ನ ಫುಲ್ ಮಾಡಿದ್ರೆ ಸಾಕು.
ಹ್ಞೂ
ಇವು ಸೈಡ್ಗೆ ಏನಿರ್ತದ ಇದಕ್ಕೆ ಪ್ಯಾಕ್ ಓಪನ್ ಆಗ್ಬಿಡುತ್ತೆ.
ಹ್ಞೂ ಇಲ್ಲಿ ಫುಲ್ ಮಾಡಿದರೆ ಇದು ಓಪನ್ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಅವಾಗ ಹೆಲ್ಮೆಟ್ ಸರಳ ಹೊರಗೆ ತೆಗಿಬೋದು. ವ್ಯಕ್ತಿನ ನಾವು ನೋಡ್ಬೋದು, ಯಾರಿದಾನೆ, ಹೆಂಗೆ ಏನಾಗಿದೆ ಅಂತ ಗೊತ್ತಾಗ್ತದೆ.
ಹ್ಞೂ ಹ್ಞೂ ಇದು ಒಂದು ಸಲಹೆ.
ಸೊ ಸಲಹೆ.
ಹ್ಞೂ
ಸೊ ಹೆಲ್ಮೆಟ್ ಹಾಕೋದ್ರಿಂದ ಜೀವಗಳು ಉಳಿದಾವ, ಉಳಿತಾವ.
ಹ್ಞೂ
ಆಮೇಲೆ ಎಂಥವ್ರ 200-300 ಸ್ಪೀಡ್ ಓಡುವಂಥ ಬೈಕ್ಗಳು ಬಿದ್ದಾಗೂ ಹೆಲ್ಮೆಟ್ನೇ ಅವರು ಕಾಪಾಡೋದು.
ಇದು ಹೆಲ್ಮೆಟಿಂದ ಕಾಸ್ಟ್ ಏನಾಗುತ್ತೆ ರೀ ಇದು?
ಇದ್ರ ಕಾಸ್ಟ್ ನಮ್ಗೆ ಅರೌಂಡ್ 8,500 ತನಕ ನಿಮ್ಗೆ ಹೆಲ್ಮೆಟ್ ಸಿಗ್ತದೆ.
ಹ್ಞೂ
ಸೊ ನೀವು ಯಾವುದೇ ಹೆಲ್ಮೆಟ್ ಆದರೂ ಸ್ಟಾರ್ಟ್ ವಿತ್ 2,500-3,000 ಮೇಲೆ ಏನು ಸಿಗ್ತಾವ, ಅದಕ್ಕೆ ಈ ಥರ ಹಿಂದೆ ISI ಇರಲಿ ಅಥವಾ ಡಾಟೆಡ್ ಅಂತೇಳಿ ಒಂದು ಅದು ಸಿಂಬಲ್ ಲೈಸೆನ್ಸ್ ರೀ ಅದು.
ಹ್ಞೂ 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 ಹೆವಿ ಕ್ವಾಲಿಟಿ ಐತೆ ಸರ್. ಎಷ್ಟು ವಜೆ ಐತಿ ಇದು?
ಹಾಂ ಹೌದು, ಚೂರು ಆ್ಯಕ್ಚುಲಿ ಇದ್ರದ್ದು ವೇಟ್ ಇರೋದು ಬಟನ್ಸ್ ಅದಾವ.
ಹಾಂ, ಎಲ್ಲಿ ಬೇಕಲ್ಲೇ ಬಟನ್ಸ್ ಅದಾವು ಇದಕ್ಕೆ. ಹಾಂ, ಇದು ಏನು ಸರ್ ಇವೆಲ್ಲ ಇವು ಬ್ಲೂಟೂತ್ ಅಂತಿದೆ.
ಇದು ಏನಂದ್ರೆ ಇದು ಇಂಟರ್ಕಾಮ್. ಇದು ಇಲ್ಲ ಇಲ್ಲ, ನಾ ಹಾಕ್ಸಿರೋದು ಇದು ಬೇರೆ.
ಹಾಂ, ನೀವು ಹಾಕ್ಸಿರೋದ ಇದ್ರ ಜೊತೆಗೆ ಬಂದಿರೋದು? ಹಾಂ ಹಾಂ ಹಾಂ
ಹೆಲ್ಮೆಟ್ ಮಾತ್ರ ಬಂದಿತ್ತು, ಉಳಿದಿದ್ದೆಲ್ಲ ನಾವು ಆ್ಯಡ್ ಮಾಡ್ಸಿರೋದು.
ಹ್ಞೂ ಹ್ಞೂ
ಆಮೇಲೆ ಇದು ಒಳಗಡೆ ಇಲ್ಲೊಂದು ನೋಡ್ಲಿಕ್ಕಿತ್ತೀರಿ, ಈ ಎಲ್ಲ ನಾವೇ ಹಾಕೊಂಡಿರೋದು.
ಓ, ಮುಂದೆ ಗೋಪುರ ಹಾಕೋದು ಕೂಡ ಇದು ನೀವೇ? ಹಾಂ ಹಾಂ
ಈ ಹೆಲ್ಮೆಟ್ ವೈಸರ್ ಅಂತಾರೆ ಇದು.
ಹಾಂ
ಈ ವೈಸರ್ ಒಳಗೆ ಏನಿಲ್ಲ ಒಂದು ಲೇಯರ್ ನೋಡ್ಲಿಕ್ಕಿತ್ತಿರಲ್ಲ, ಇದು ಭಾರಿ ಮುಖ್ಯವಾದ ಕೆಲಸ ಮಾಡ್ತದೆ ನಿಮ್ಗೆ.
ಹ್ಞೂ ಸರ್. ಹಾಂ
ಇನ್ನು ಥಂಡಿನಾಗ ಮಳಿನಾಗ ಗಾಡಿ ಓಡಿಸೋದಾಗ ನಿಮ್ ಗ್ಲಾಸ್ ಎಲ್ಲ ಬ್ಲರ್ ಆಗ್ಬಿಡ್ತದೆ.
ಹ್ಞೂ ಸರ್.
ಹೆಲ್ಮೆಟ್ ವೈಸರ್ ಹಾಕೊಂಡ್ಬಿಟ್ಟು ಅಂದ್ರೆ ಏನು ಕಾಣಂಗಿಲ್ಲ.
ಹ್ಞೂ, ಕಾಣಂಗಿಲ್ಲ, ಮಂಜು ಆಗಿ.
ಸೊ ಇದೇನ್ ಮಾಡ್ತದೆ, ಇದು ಡಿಫಾಗರ್.
ಹ್ಞೂ
ಇದು ಇರೋದ್ರಿಂದ ನಾವ್ ಎಷ್ಟೋ ಉಸಿರಾಡ್ಸಿದ್ರು ನಮ್ದು ಮಂಜು ಆಗಂಗಿಲ್ಲ ಒಳಗಡೆ.
ಮಂಜಾಗಲ್ಲ.
ಇದಷ್ಟೇ ಪಾರ್ಟ್ ಮಂಜಾಗಿರ್ತದೆ ಸೈಡ್ಗೆ, ಬಟ್ ಇದು ನಿಮ್ಗೆ ವಿಷನ್ ಇರ್ತದೆ, ಫುಲ್ ಕ್ಲಿಯರ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಡಿಫಾಗರು. ಆಮೇಲೆ ಇದು ನೋಸ್ ಪ್ಯಾಡ್.
ಹ್ಞೂ
ಎಲ್ಲ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆದ್ರೂ ಮೂಗು ಮುರಿಬಾರ್ದು, ಇದು ಎಲ್ಲೂ ಮುರಿಬಾರ್ದು ಅಂತ ಹೇಳಿ ಇದು ನೋಸ್ ಪ್ಯಾಡ್ ಹೆಲ್ಪ್ ಮಾಡ್ತದೆ.
ಹ್ಞೂ
ಇಮಿಡಿಯೇಟ್ಲಿ ಪ್ರೆಷರ್ ತಗೋತದ ಸರ್ಟನ್ ಟೈಮ್ನಾಗ.
ಹ್ಞೂ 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 ಓ, ಇದು ಫುಲ್ ನಿಮ್ಗೆ ಸೇಫ್ಟಿ ಎಲ್ಲ.
ಹಾಂ, ಸೇಫ್ಟಿ ಸಂಬಂಧ. ಹೌದು ಸರ್.
ಹಾಂ ಹಾಂ
ಆಮೇಲೆ ಇದು ಸೆನಾ ಅಂತ ಹೇಳಿ ಏನು ನಾವು ಇಟ್ಕೊಂಡಿವಿ, ಇದು ನಮ್ಗೆ ಹೆಲ್ಪ್ ಮಾಡೋದು.
ಏನು ಸರ್ ಸಣ್ಣ, ಏನು ಸಣ್ಣ ಸರ್?
ಇದ್ರ ಹೆಸರು ಸೆನಾ ಇಂಟರ್ಕಾಮ್ ರೀ ಇದು.
ಹಾಂ ಹಾಂ
ಹೆಂಗ ಪೊಲೀಸರ ಕಡೆ ಇಂಟರ್ಕಾಮ್ ಇರ್ತೈತಿ ಕೇಳಿರಲ್ಲ, ಹಿಂಗ ಇನ್ಫಾರ್ಮೇಶನ್ ಕೊಡ್ತಿರ್ತಾರೆ, ರಾಕೆಟ್ ಹಾಕಿದಾರ.
ಹ್ಞೂ ವಾಕಿ ಟಾಕಿ ಥರ. ಹ್ಞೂ ಹ್ಞೂ
ಅದು ಇದು ಬ್ಲೂಟೂತ್ ಸೆನಾ ಇಂಟರ್ಕಾಮ್ ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೆನಾ ಅಂದ್ರೆ ಬ್ರ್ಯಾಂಡ್. ಸೊ ಇದು ಏನ್ ಕೆಲಸ ಮಾಡ್ತಂದ್ರೆ, ನಾವ್ ಒಂದ್ 5-6 ಮಂದಿ ರೈಡರ್ ಹೋಗ್ಲಿಕ್ಕೆ ಅಂದ್ರೆ ಎಲ್ಲಾರು ಫೋನ್ ಮಾತಾಡ್ಕೊಂಡು ಹೋಗ್ಲಿಕ್ಕೆ ಆಗಂಗಿಲ್ಲ.
ಹ್ಞೂ
ಕೆಲವ್ ಕಡೆ ನೆಟ್ವರ್ಕ್ ಇರ್ತದ, ಕೆಲವ್ ಕಡೆ ನೆಟ್ವರ್ಕ್ ಇರಂಗಿಲ್ಲ, ಘಾಟ್ ಸೆಕ್ಷನ್.
ಹ್ಞೂ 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 ಹ್ಞೂ
ಅವಾಗ ಇದನ್ನ ಕನೆಕ್ಟ್ ಮಾಡ್ಕೋಬಹುದು. ಸುಮಾರು ಒಂದ್ 20-25 ಜನಕ್ಕೆ ನಾವು 10 ಜನ ಎಷ್ಟು ಜನ ಇರ್ತೀವಿ, ಎಲ್ಲಾರ ಹತ್ರ ಇದಂತ ಇದ್ರೆ ಎಲ್ಲಾರು ಕನೆಕ್ಟ್ ಮಾಡ್ಕೋಬಹುದು.
ಹಾಂ, ನಾವು ಎಲ್ಲರೂ ಮಾತಾಡ್ಕೊಬೋದು ರೂಮ್ೊಳಗೆ. ವಾ.
ಸೊ ಇದರಿಂದ ಏನ್ ಹೆಲ್ಪ್ ಆಗ್ತದಂದ್ರ, ರೈಡ್ ಹೋಗ್ಬೇಕಾದ್ರೆ ಟ್ರಾಫಿಕ್ ಜಾಮ್ ಆಗ್ಲಾರ್ದಂಗ ರೋಡ್ ಕ್ಲಿಯರ್ ಇದೆ ಕ್ಲಿಯರ್ ಇದೆ ಅಂತ ಹೇಳ್ಬೋದು.
ಹ್ಞೂ ಎಲ್ಲಿದ್ದೀವಿ ಏನು ಎಲ್ಲದೂ ಕೇಳಲಿಕ್ಕೆ. ಹಾಂ
ಹಾ, ಸೊ ರೋಡ್ ಮುಂದೆ ಕ್ಲಿಯರ್ ಅದ, ಬರ್ರಿ ಸಾವಕಾಶ ಬರ್ರಿ, ಗಾಡಿ ಬರ್ಲಿ ಇರ್ತದ, ಓವರ್ಟೇಕ್ ಮಾಡಬೇಡ್ರಿ.
ಹಾಂ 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 ಹಾಂ
ಸೊ ಈ ತರ ಎಲ್ಲ ಘಾಟ್ ಸೆಕ್ಷನ್ ಇನ್ಸ್ಟ್ರಕ್ಷನ್ ಕೊಡ್ಲಿಕ್ಕೆ ಇಂಟರ್ಕಾಮ್ ಹೆಲ್ಪ್ ಆಗ್ತದೆ ಸರ್.
ಹಾಂ ಏನು ಟೆಕ್ನಾಲಜಿ ಸರ್ ಇದು? ಇದು
ಇದೆಲ್ಲ ಆಕ್ಚುಲಿ US based Riders ಆಯ್ತು, ಆಮೇಲೆ ಜರ್ಮನಿ ಒಳಗೆಲ್ಲ ರೈಡರ್ಸ್ ಏನಿದಾರ, ಸೊ ಅವರೆಲ್ಲ ತುಂಬಾ ಹಿಂಗ್ ಮುಂದುವರೆದಂತ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ ಹಾಂ ಸರ್, ಈಗ ಆಯ್ತು, ಈ ಹೆಲ್ಮೆಟಿನ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ರಿ. ಈಗ ಇದು ನೀವು ಹಾಕಿರಲ್ಲ ಕೋಟ್, ಇದ್ರ ಬಗ್ಗೆ ಹೇಳ್ರಿ, ಕೋಟ್ ಬಗ್ಗೆ ಮಾಹಿತಿ ಹೇಳ್ರಿ.
ಇದು ಏನು ಕೋಟ್ ಅದ ಅಂತಂದ್ರೆ ಇದಕ್ಕೆ ರೈಡಿಂಗ್ ಜಾಕೆಟ್ ಅಂತಾರೆ ಇದಕ್ಕೆ.
ಹಾಂ
ಈ ರೈಡಿಂಗ್ ಜಾಕೆಟ್ ಅಂತ ಹೇಳಿ ಏನ್ ಕೋಟ್ ಬರ್ತದ, ಇದನ್ನ ಸ್ಟಿಚ್ ಮಾಡೋದು ಸ್ಟೈಲೇ ಬೇರೆ.
ಹ್ಞೂ ಹ್ಞೂ
ಇದು ನಾರ್ಮಲ್ ಜಾಕೆಟ್ ತರ ಯಾವ್ದೋ ಸ್ಟಿಚ್ ಮಾಡಂಗಿಲ್ಲ.
ಹ್ಞೂ
ಆಮೇಲೆ ಇದು ಒಳಗೆ ನೋಡ್ಬೋದು ನೀವು, ಇಲ್ಲಿ ಮೆಶ್ ಇರ್ತದೆ ಇದಕ್ಕೆ, ಈ ತರ ಮೆಶ್ ಇರ್ತದ.
ಹ್ಞೂ
ಆಮೇಲೆ ಪ್ಯಾಡ್ ಇರ್ತಾವ.
ಏನು? ಹಾಂ
ಇದೆಲ್ಲ ಲೆವೆಲ್ 2 ಪ್ರೊಟೆಕ್ಷನ್ ಪ್ಯಾಡ್ ಅಂತಾರೆ ಇವಕ್ಕೆ.
ಹಾಂ ಹಾಂ ಹಾಂ
ಸೊ ಇವು ಪ್ಯಾಡ್ ಏನ್ ಮಾಡ್ತಾವ, ನೀವು ಎಲ್ಲರೇ ಬಿದ್ವಿ ಅಂದ್ರ ಇಂಪ್ಯಾಕ್ಟ್ ಆದ್ರ ಇದಕ್ ಮೊದ್ಲು ಪ್ರೆಷರ್ ಬೀಳುತ್ತೆ
ಹಾಂ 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 ಇದಕ್ಕೆ ಹಾಂ ಇದಕ್ಕೆ ಹಾಂ
ನೋಡ್ರಿ. ಇದಕ್ ಪ್ರೆಷರ್ ಬೀಳ್ತದ. ಸೊ ಇದಕ್ ಪ್ರೆಷರ್ ಬಿತ್ತಂದ್ರೆ ನೋಡ್ರಿ, ಇಷ್ಟು ಜೋರ್ ನಾವು ಒತ್ತಿದ್ರು ಇಲ್ಲಿ ಹಿಂದೆ ಏನೂ ಆಗಿಲ್ಲ.
ಏನಾಗಲ್ಲ. ಹ್ಞೂ ಸೇಫ್ಟಿ.
ಸೊ ಸೇಫ್ಟಿ ನೋಡ್ರಿ, ನಮ್ ಇನ್ನೂ ಒಂದು 20-25 kg ಎಷ್ಟು ವೇಟ್ ಹಾಕ್ಬೋದಾ?
ಹ್ಞೂ
ಒಬ್ಬ ಮನುಷ್ಯ ನಾರ್ಮಲ್ ವೇಟ್ ಅಷ್ಟು ಹಾಕ್ಬೋದಲ್ಲ ನೋಡ್ರಿ, ಹಿಂದೆ ಏನೂ ಮಾಡಂಗಿಲ್ಲ.
ಹಾಂ ಒಳಗೆ ಏನಾಗಲ್ಲ
ಸೊ ಇದೇನ್ ಮಾಡ್ತಾರೆ, ಇದು ಇರೋದು ಚೆಸ್ಟಿಗೆ. ಇದು ಇದೇ ತರ ಏನಾಗ್ತದ್ರಿ, ಚೆಸ್ಟ್ ಜೊತೆ ನಿಮ್ಗ ಇಲ್ಲಿ ಮೊಳಕೈಗ ಭುಜಕ್ ಬರ್ತದ, ಇದ್ರೊಳಗೆ ಎಲ್ಲ ಅದ ನೋಡ್ರಿ.
ಚೆಸ್ಟ್ಗೆ. ಹ್ಞೂ ಹ್ಞೂ ಇದ್ರೊಳಗೆಲ್ಲ ಅದಾವಲ್ಲ, ಹೌದು. ಹಾಂ ಹಾಂ ಪ್ಲಾಸ್ಟಿಕ್ ಐಟಮ್ಸ್.
ಸೊ ಇದು ನಾವು ಸೆಟ್ ಮಾಡ್ಕೋಬಹುದು.
ಹಾಂ ಓಕೆ ಸರ್.
ಇದು ಇದು ರೀ, ಇದು ಒಂಥರ ಇದೊಂದು ಲೆವೆಲ್ 2 ಆರ್ಮರ್ಸ್ ಅಂತಾರೆ ಇದಕ್ಕೆ.
ಹ್ಞೂ ಹಾಂ ಹಾಂ ಇದ್ರದ್ದು ಕಾಸ್ಟ್ ಏನು ಸರ್? ಇದಕ್ಕೆ ಎಷ್ಟು ಬೀಳ್ತಾರೆ ರೊಕ್ಕ?
ಇದು ಜಾಕೆಟ್ ಕಾಸ್ಟ್ ಆಕ್ಚುಲಿ ಸ್ಟಾರ್ಟ್ ಆಗೋದು 4,500ರಿಂದ 5,000 ರೂಪಾಯಿಂದಾನೇ ಸ್ಟಾರ್ಟ್ ಆಗ್ತವೆ ಬೇಸಿಕ್ ಜಾಕೆಟ್ಗಳು.
ಹಾಂ ಹಾಂ
ಸೊ ಅದನ್ನ ಅದ್ರ ಅಲ್ಲಿಂದ ನಿಮ್ಗೆ ಒಂದು ಅರೌಂಡ್ 35-40 ಸಾವಿರ ತನಕ ಜಾಕೆಟ್ಗಳು ಸಿಗ್ತಾವೆ.
ಹ್ಞೂ ಹ್ಞೂ ಹ್ಞೂ
ಟಾಪ್ ಬ್ರ್ಯಾಂಡ್ ಇರುವಂತ ಜಾಕೆಟ್ ಅಂದ್ರೆ ತಾಯ್ಚಿ ಅಂತ ಒಂದು ಜಾಕೆಟ್ ಅದ ರೀ.
ಹ್ಞೂ
ಅದು ಇದ್ರ ಒಳಗೆ ನೀವು ರೇನ್ ಲೇಯರ್ ಹಾಕೋ ಅವಶ್ಯಕತೆ ಇಲ್ಲ, ಥರ್ಮಲ್ ಲೇಯರ್ ಹಾಕೋ ಅವಶ್ಯಕತೆ ಇಲ್ಲ, ಅವ್ರ ಸ್ವೆಟರ್ ಗತ್ಲೆ ಅಥವಾ ರೇನ್ ಕೋಟ್ ಏನೂ ಹಾಕೋ ಅವಶ್ಯಕತೆ ಇಲ್ಲ.
ಹ್ಞೂ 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 ಹ್ಞೂ
ಬಟ್ ಇವಕ್ಕೆಲ್ಲ ಹೆಂಗಾಗ್ತದ್ರ ಒಂದು ರೇನ್ ಲೇಯರ್ ನಾವು ಇಟ್ಕೋಬೇಕು ಎಕ್ಸ್ಟ್ರಾ.
ಹ್ಞೂ
ಆಮೇಲೆ ಇಲ್ಲಿ ನಿಮ್ಗೆ ಸ್ಪೈನಲ್ ಕಾರ್ಡ್ಗಿನ್ನೂ ಬಿದ್ರ ಏನೂ ಆಗ್ಬಾರ್ದು, ಇಲ್ಲೊಂದು ಪ್ಯಾಡ್ ಬರ್ತದೆ ಒಳಗೆ.
ಹಾಂ ಹೌದು, ಇಲ್ಲಿ ಒಂದು ಕೊಟ್ರಲ್ಲ ರೀ.
ಇಲ್ಲಿ ಒಳಗೆ ಅದ ನೋಡ್ರಿ ಇಲ್ಲಿ.
ಹಾಂ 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 ಹಾಂ
ಸೊ ಅದು ಪ್ಯಾಡ್ ಏನ್ ಮಾಡ್ತದ, ಹಿಂಗೆ ಕುತ್ಕೊಳ್ಳೋ ಹಳ್ಳದೇನು ನಡೆಯಂಗಿಲ್ಲ ನಿಮಗೆ.
ಹಾಂ ಹಾಂ ಹಾಂ
ಸೊ ಹಿಂಗಾಗಿ ರೈಡ್ ಸೇಫ್ ಆಗಿ ಆಗ್ತೀರಿ.
ಹಾಂ ಸೇಫ್ಟಿ.
ಬಿದ್ವಿ ಅಂದ್ರೂ ನಿಮ್ಗೆ ಏನೂ ಆಗಿರಂಗಿಲ್ಲ, ಕಿರಿಕಿರಿ ಇಲ್ಲ.
ಹಾಂ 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 ಹಾಂ
ಬಿದ್ದ ಮೇಲೆ ಹಾಸ್ಪಿಟಲ್ 50-60 ಸಾವಿರ ರೂಪಾಯಿ ಹಾಕೋ ಬದ್ಲಿ 5-6 ಸಾವಿರ ರೂಪಾಯಿ, 8-10 ಸಾವಿರ ರೂಪಾಯಿ ನಮ್ಮ ಕೈಲಿ ಆದಷ್ಟು ಹಾಕಿ ಮಿನಿಮಮ್ ಉತ್ತಮ.
ಹಾಂ ಇದನ್ನು ತಗೊಳ್ಳೋದು ಉತ್ತಮ.
ಆಮೇಲೆ ಇದೆಲ್ಲ ಒನ್ ಟೈಮ್.
ಹ್ಞೂ ಸರ್, ಇದೇನು ಸರ್ ಪೈಪ್ ಇದೆಯಲ್ಲ, ಇದೇನಿದು?
ಇದು ಪೈಪ್ ನೋಡ್ರಿ, ಇದು ನಮ್ದು ಬಾಡಿ ಡಿಹೈಡ್ರೇಟ್ ಆಗಬಾರ್ದು ಅಂತ ಹೇಳಿ ಇದು ಹೈಡ್ರೇಟ್ ಇಡೋ ಸಂಬಂಧ ಇದು ವಾಟರ್ ಇರ್ತಾರೆ ಇದ್ರೊಳಗೆ.
ಹ್ಞೂ ಹ್ಞೂ ಅಂದರೆ ಹೀಟ್ ಆಗ್ಬಾರ್ದು ಅಂತನಾ?
ಇಲ್ಲ, ಇದ್ರೊಳಗೆ ನೀರು. ಈಗ ನಾವು ಕಂಟಿನ್ಯೂ ರೈಡ್ ಮಾಡೋದಾಗ ಹೆವಿ ಫುಡ್ ತೊಗೊಳಂಗಿಲ್ಲ, ನಾವೇನ್ ಮಾಡ್ತೀವಿ ಲಿಮಿಟೆಡ್ ಫುಡ್ಡು.
ಹಾಂ ಹಾಂ
ಆಮೇಲೆ ಎವ್ರಿ ಒಂದು 2 ಅವರ್ 3 ಅವರ್ಗೊಮ್ಮೆ ಜ್ಯೂಸು ಅಥವಾ ಮಜ್ಜಿಗೆ, ಸೊ ಆ ಥರ ಏನಿರ್ತದೋ ಅದನ್ನ
ಹಾಂ ಹ್ಞೂ ಹೇಳಿ ಸರ್, ಹೇಳಿ. ಹ್ಞೂ ಹೇಳಿ.
ಪ್ರಿಫರ್ ಮಾಡ್ತಾ ಇರ್ತೀವಿ.
ಹ್ಞೂ
ಬಟ್ ಇದು ಏನದ, ಇದಕ್ಕೆ ಹೈಡ್ರೇಷನ್ ಬ್ಯಾಗ್ ಅಂತ.
ಹ್ಞೂ ಹಾಂ ಇದು ಒಂದು ಇದೇ ನೀರಿದೆ ಸರ್ ಇದರೊಳಗೆ?
ಇದು ಹಿಂದ್ಗಡೆ ಏನು ಕಾಣಿಸ್ತಲ್ಲ ನಿಮ್ಗೆ, ಇದು ಇದ್ರೊಳಗೆ ನೀರು ಅದ.
ಹಾಂ
ಆಲ್ಮೋಸ್ಟ್ ನಿಮ್ಗೆ ಒಂದು 2 ಲೀಟರ್ ನೀರು ಸಾಲ್ತದ ಅದ್ರೊಳಗೆ.
ಇದರೊಳಗೆ 2 ಲೀಟ್ರ್ ನೀರು ಹಿಡಿತಾ?
2 ಲೀಟರ್ ನೀರು ಇಟ್ಕೊಂಡು ಹೋಗ್ಬೋದು.
ಹ್ಞೂ
ಫುಲ್ ಕೋಲ್ಡ್ ವಾಟರ್ನು ಇಟ್ರಿ ಅಂದ್ರೆ ಒಂದು ಅರೌಂಡ್ 3ರಿಂದ 4 ಅವರ್ ತನಕ ಕೋಲ್ಡ್ನು ಇರ್ತದ ನೀರು, ಫುಲ್ ಕೋಲ್ಡ್ ಇರ್ತದ.
ಅದ್ರೊಳಗೆ ಕೋಲ್ಡು ಇರ್ತೈತೆ.
ಬಟ್ ಬಿಸಿ ನೀರು ಹಾಕುವಂಗಿಲ್ಲ, ಕೋಲ್ಡ್ ವಾಟರ್ ಹಾಕಿ.
ಹ್ಞೂ ಒಮ್ಮೆ ತೋರಿಸಿ ಸರ್, ಅದನ್ನು ಯೂಸ್ ಮಾಡಿ ತೋರಿಸ್ರಿ ಸರ್ ಹೆಂಗಿದೆ.
ಈಗ ನೋಡ್ರಿ, ಇದು ಹೆಂಗದ ಅಂತಂದ್ರೆ ಮುಂದೆ ಈ ತರ ರಬ್ಬರ್ ಇರ್ತದ.
ಹ್ಞೂ ಸರ್.
ಆಮೇಲೆ ಇಲ್ಲಿ ಆನ್ ಆಫ್ ಬಟನ್ ಅದ ರೀ.
ಹಾಂ ಹಾಂ ಬಂದ್ ಮಾಡಕ್ಕ.
ಸೊ ಈಗ ಆಫ್ ಇಟ್ಟೀನಿ, ಇದು ಆನ್ ಮಾಡ್ಬೋದು.
ಹ್ಞೂ ರೀ. ಹಾಂ ಹ್ಞೂ ಹ್ಞೂ
ಈ ತರ ಆನ್ ಮಾಡಿ ನೀವು ನೀರ್ ಎಳೆದ್ರಿ ಅಂದ್ರೆ ತಾನ ಬರ್ತದ ಸರಳ.
ಜಗ್ಬೇಕನ್ ಸರ್? ಹಾಂ ನಾನು
ಆಮೇಲೆ ನೀರ್ ಬಿಸಿ ಆಗುದಿಲ್ಲ. ಕೆಲವು ಅಂತಾರೆ ಏನ್ ಪೈಪ್ ಹಾಕ್ಯಾನ ಬಿಸಿ ಆಗ್ತಿರ್ಬೋದಲ್ಲ ನೀರು ಬಿಸಿಲಾಗ ಓಡಿಸೋನಾಗ, ಇದು ಆಗುದಿಲ್ರಿ.
ಹಾಂ ಹ್ಞೂ ಅದೇ ಅಂತೀರಿ.
ಇದ್ರ ಮೇಲೆ ಇದು ಏನ್ ಮಟೀರಿಯಲ್ ಅದಲ್ರಿ, ಇದು ಮಟೀರಿಯಲ್ ನಿಮ್ದು ಇದು ಟೆಂಪ್ರೇಚರ್ ಒಳಗೆ ವಾಟರ್ ಹೆಂಗದ ಅಷ್ಟೇ ಇರ್ತದೆ ಮ್ಯಾಕ್ಸಿಮಮ್.
ಹಾಂ, ಕೋಲ್ಡ್ ಮಾಡೋದು ಅಷ್ಟೇ ಇರುತ್ತೆ. ಹಾಂ ಹಾಂ,
ಸೊ ರಾಜಸ್ಥಾನ ಅಂತಲ್ಲಿ ಇಂತಲ್ಲೆಲ್ಲ ಹೋದ್ರೆ ಒಂದ್ ಸ್ವಲ್ಪ ನೀರ್ ಟೆಂಪ್ರೇಚರ್ ಚೇಂಜ್ ಆಗ್ತದೆ
ಚೇಂಜ್ ಆಗುತ್ತಾ? ನೀರು ಕುಡಿಯಾಕ್ರಿ ಇದು.
ನೀರ್ ಕುಡಿಲಿಕ್ಕೆ. ಆಮೇಲೆ ಅದ್ರೊಳಗೆ ನಾವು ಎಲೆಕ್ಟ್ರೋ ಪೌಡರ್ ಹಾಕಿಟ್ಟಿರ್ತೀವಿ.
ಹಾಂ, ಏನು ಸರ್ ಎಲೆಕ್ಟ್ರಿಕ್ ಪೌಡರ್ ಅಂದ್ರೆ?
ಎಲೆಕ್ಟ್ರೋ ಪೌಡರ್ ನೀರ ಮಿಕ್ಸ್ ಮಾಡ್ಕೊಡಿದ್ರೆ ಏನಾಗ್ತದ, ಮನುಷ್ಯನ್ ಜಲ್ದಿ ಹಿಂಗ ನೀರ್ ದಾಹ ಜಾಸ್ತಿ ಆಗುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಬಾಡಿ ಹೈಡ್ರೇಟ್ ಆಗಿರ್ತದ.
ಎಲ್ಲಿ ಸಿಗುತ್ತೆ ರೀ ಅದು?
ಅದು ಎಲ್ಲ ನಾರ್ಮಲ್ ನಿಮಗೆ ಮೆಡಿಕಲ್ ಶಾಪ್ದಾಗೆಲ್ಲ ಸಿಗ್ತದ.
ಏನು ಬೇಕು ಸರ್ ಅದಕ್ಕೆ?
ಈಗ ಎಲೆಕ್ಟ್ರೋ ಪೌಡರ್ ORS ಅಂತಿದ್ರೆ ಗೊತ್ತಲ್ರಿ ನಿಮ್ಗೆ?
ಹಾಂ, ORS.
ORS ನೇ ಎಲೆಕ್ಟ್ರೋ ಪೌಡರ್, ಅದರದ್ದೇ ಇನ್ನೊಂದು ಬ್ರ್ಯಾಂಡ್ ORS ಇನ್ನೊಂದು ಸಿಗುತ್ತೆ ಎಲೆಕ್ಟ್ರೋ ಪೌಡರ್ ಅಂತ ಹೇಳಿ.
ORS ಇನ್ನೊಂದು ಸಿಗುತ್ತೆ ಆ ಥರ. ಹಾಂ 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 ಹಾಂ, ಅದನ್ನ ಹಾಕ್ಕೋತೀರಿ.
ಹಾ, ಅದನ್ನ ಹಾಕೊಂಡು ನೀರು ಕುಡಿಯೋದ್ರಿಂದ.
ಇದು ಅದ್ರ ಜೊತೆಗೆ ಬಂದಿರೋದ?
ಹಾ, ಇದು ಬ್ಯಾಗು ಇದು ಎರಡು ಒಟ್ಟಿಗೆ ಬರ್ತದೆ.
ಅದ್ರೊಟ್ಟಿಗೆ ಬರುತ್ತೆ.
ಒಟ್ಟಿಗೆ ಅದ್ರೊಳಗೆ ಒಂದ್ 2 ಲೀಟರ್ ಬ್ಲ್ಯಾಡರ್.
ಹಾಂ, ಇದ್ರ ಕಾಸ್ಟೇ ಒಂದು ನಾಲ್ಕು ಎಷ್ಟು ಸಾವಿರ ಅಂದರೆ?
ಇಲ್ಲ, ಇದ್ರ ಬಂದು 2,500 ರೂಪಾಯಿ ಬರ್ತದೆ ನಿಮ್ಗೆ.
2,500.
2,500ರಿಂದ ಸ್ಟಾರ್ಟ್ ಆಗ್ತದೆ.
ಹ್ಞೂ ಸರ್.
ನೀವು ಡೆಕತ್ಲಾನ್ ಅಂತ ಹೇಳಿ ಒಂದು ಸ್ಪೋರ್ಟ್ಸ್ ಒಂದು ಸ್ಟೋರ್ ಅದ ರೀ ಹುಬ್ಳಿನಾಗ ಬೇಕಾದ್ರೆ, ಇಲ್ಲಿ ಹತ್ರ ಇರೋದು ಹುಬ್ಳಿನೇ.
ಹ್ಞೂ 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 ಸಿಗುತ್ತೆ ಸಿಗುತ್ತೆ.
ಸೊ ಅಲ್ಲಿ ಹೋದ್ರೆ ಅಂದ್ರೆ ಈ ತರ ಬ್ಯಾಗ್ ತಗೊಂಡ್ರೆ ಈಸಿಲಿ ಸಿಗ್ತದ.
ಒಟ್ಟು ಎಷ್ಟಾಯ್ತು ಸರ್ ಇದ್ರ ಖರ್ಚು?
ಇದು ನಾ ತಗೊಂಡಾಗ 7,500 ಅಂಡ್ ಇದು 2,500, 8 10,000 ಇದು.
ಹ್ಞೂ ಹ್ಞೂ ಇದ ಒಂದು 10,000 ಆತು ರೀ ಇದ್ರಾಗ.
ಇದು 10,000.
ಹಾಂ ಹ್ಞೂ ಹಾಂ
ಆಮೇಲೆ ಹೆಲ್ಮೆಟ್ ಒಂದು ನಾ ತಗೊಂಡು 7,800.
ಹ್ಞೂ
ಆಮೇಲೆ ಏನ ಇದೇನದಲ್ರಿ, ಇದು 22,000.
ಇದು 22,000.
ಇದು 22,000.
ಈ
ಅವಾಗ ತಗೊಳಂದಾಗ ಏನಾಯ್ತ್ರಿ, ಇದು ಇಲ್ಲಿ ಸಿಗ್ತಿರ್ಲಿಲ್ಲ. ಇದು ತರ್ಸಿದ್ರೆ 2 ಪ್ಯಾಕ್ ಇರೋ ತರ್ಸ್ಬೇಕು.
ಹ್ಞೂ ಸರ್,
ಜರ್ಮನಿಯಿಂದ ಯಾರು ಬರೋರು ಇದ್ರು ಅಂದ್ರೆ ಹೇಳಿ.
ಇದು ಅಲ್ಲಿಂದ ತರಿಸಿರೋದನ್ರಿ ಇದು?
ಹಾ, ಅಲ್ಲಿಂದ ತರ್ಸಿದ್ರಿ ಅದು.
ಈ ನಮ್ಮ ಭಾರತದ ಅಲ್ರಿ ಇದು?
ಅಲ್ಲ ಅಲ್ಲ, ಇಂಡಿಯಾದಲ್ರಿ ಅದು, ಇಂಡಿಯಾದಲ್ರಿ ಇದು.
ಏನು ರೀ ಸರ್ ನೀವು?
ಇಂಡಿಯಾದಾಗ ಈಗ ಸಿಗ್ಲಿಕತ್ತಾವು, ಬಟ್ ಇದನ್ನ ನಾವು ಹಾ 22,000 ಸಿಗ್ತದೆ.
ಹಾಂ ಹಾಂ, ಅಲ್ಲ 22,000 ರೂಪಾಯಿ ಅಂದ್ರೆ ಇದು ನಿಮ್ಮ ಏನು ಅವಶ್ಯಕತೆ ಐತಿ.
ಆಮೇಲೆ ಸೆಕೆಂಡ್ಸು ಸಿಗ್ತಾವ.
ಹ್ಞೂ ಹ್ಞೂ ಹ್ಞೂ
ಹಾ, ಅವಶ್ಯಕತೆ ಇರ್ತದ. ಈಗ ಹೆಂಗಾಗ್ತದಂದ್ರೆ, ಈಗ ಯಾರೋ ಗಾಡಿ ಓಡಿಸ್ತಿರ್ತೀವಿ, ಸಡನ್ ಯಾರ್ದೋ ಫೋನ್ ಮಾಡ್ತಾರೆ, ಏನ್ ಮಾಡ್ತಾರೆ ಮಂದಿ ಫೋನ್ ತೆಗೆದು ಪಟ್ನ ಸೈಡ್ ಬಂದ್ಬಿಡ್ತಾರ.
ಹ್ಞೂ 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 ಹಂಗೆ ಬೇಡ, ಇದ್ರಾಗ ಮಾತಾಡ್ಬೋದನ್ರಿ.
ಎಷ್ಟೋ ಆಕ್ಸಿಡೆಂಟ್ ಆಗ್ತಾವ, ಇನ್ಸಿಡೆಂಟ್ ಆಗ್ತಾವ, ಏನೋ ಆಗ್ತಾವ. ಹಾ, ಇದ್ರೊಳಗೆ ಏನ್ ಬರ್ತದೆ ನಿಮ್ಗೆ FM ಬರ್ತದ.
ಹ್ಞೂ
ಆಮೇಲೆ ಕಾಲ್ ಬಂದ್ರ ಆಟೋಮೆಟಿಕ್ ರಿಸೀವ್ ಆಗ್ತದ.
ಹ್ಞೂ
ಸೊ ಎಲ್ಲರೂ ಬೀಳಿಕತ್ತೀರಿ ಅಂದ್ಕೊಳ್ಳಿ, ಡಬಲ್ ಟ್ಯಾಪ್ ಮಾಡ್ಬಿಟ್ರೆ ಇಮಿಡಿಯೇಟ್ SOS ಅಂತ ಹೇಳಿ ನಾವು ನಂಬರ್ ಸೇವ್ ಮಾಡ್ತೀವಿ ಒಂದು ಅಪ್ಲಿಕೇಶನ್ ಆಗ.
ಹ್ಞೂ ಹ್ಞೂ
ಅದು ಮನಿಯವ್ರದ್ದಾಗಿರ್ಲಿ ಅಥವಾ ಯಾವ್ದೋ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ನಂಬರ್ ಆಗಿರ್ಲಿ, ಸೊ ಸೇವ್ ಮಾಡಿರ್ತೀವಿ ಅಪ್ಲಿಕೇಶನ್ ಆಗ, ಅಲ್ಲಿ ಕಾಲ್ ಆಗ್ತದೆ ಇಮಿಡಿಯೇಟ್ಲಿ.
ಹ್ಞೂ ಹ್ಞೂ ಹಾಂ,
ಸೊ ಈ ತರ ಎಲ್ಲ ಫೀಚರ್ ಇರುವಂತ ಇದು ಒಂದು ಹಾ ಇಂಟರ್ಕಾಮ್ ಇದು.
ಮಷೀನ್ ಇದು. ಹ್ಞೂ, ಇದಕ್ಕೇನು ಚಾರ್ಜ್ ಮಾಡ್ಕನ್ರಿ?
ಹಾ, ಇದನ್ನ ನಾರ್ಮಲ್ ಫೋನ್ ಚಾರ್ಜ್ ಮಾಡ್ತೀವಲ್ಲ ಹಂಗ ಚಾರ್ಜ್ ಮಾಡೋದ್ರಿ ಇದನ್ನ.
ಹಾಂ, ಹಂಗೆ ಹೆಲ್ಮೆಟ್ ಅಲ್ಲಿಟ್ಟು ಅಂತ ಚಾರ್ಜ್ ಮಾಡೋದು.
ಹಾ, ಇದನ್ನ ಈ ತರ ತೆಗಿಬೋದು ಇದು ನೋಡಿ, ತೆಗೆದ್ರೆ ಈ ತರ ಚಾರ್ಜ್ ಮಾಡ್ಬೋದು.
ಹಾಂ ಹಾಂ, ತೆಗೆದು ಹೌದು. ಹಾಂ ಹಾಂ
ಸೊ ಈಗ ಇದನ್ನೆಲ್ಲ ಸೆಕೆಂಡ್ ಹ್ಯಾಂಡ್ನಾಗ ಎಲ್ಲ ಸಿಗ್ತಾವ ನಿಮ್ಗೆ ಮಾರ್ಕೆಟ್ನಾಗ, 10-15 ಸಾವಿರ ರೂಪಾಯಿದಾಗೆಲ್ಲ ಸಿಗ್ತಾವ, 20,000 ತನ ಹಿಂಗ.
ಹ್ಞೂ ಹ್ಞೂ ಹಾಂ, ಓಕೆ ಸರ್, okay, super sir.
ಇದಕ್ಕೆ ಒಳಗೆ 2 speaker ಇರ್ತಾವ, ಒಂದು ಮೈಕ್ ಕೊಟ್ಟಿರ್ತಾರೆ.
ಹಾಂ ಹಾಂ ಹಾಂ,
ಸೊ ನಮ್ಗೆ ಕನೆಕ್ಟಿವಿಟಿ ಹೆಲ್ಪ್ ಆಗ್ತದೆ.
ಏ ಅನ ಅಂತ ಐತೆ ಸರ್ ಇದೆಲ್ಲ. ಹ್ಞೂ, ಖುಷಿ ಆಯ್ತು ಸರ್. ಈಗ ಇಲ್ಲಿ ಬರೋಣ ಕಾಲ್ ಕಡೆಗೆ. ಇವೆಲ್ಲ ಏನು ಹಾಕಿರಲ್ಲ, ಇದು ಏನಿದು?
ಇದು ನೋಡ್ರಿ, ನಾವು ಈ ಕಡೆ ಉತ್ತರ Karnataka ದಾಗ ನಮ್ಮ ಕೆಲವೊಬ್ರು ಹೇಳಿದ್ದ ಹೇಳ್ಬೇಕಾದ್ರ ರೋಬೋಟ್ ಕಾಲ್ ಯಾಕೆ ಹೊಡ್ಸ್ಕೊಂಡ್ ಬಂದಿಯಪ್ಪ ಅಂತ ಕೇಳ್ತಾರ.
ಹ್ಞೂ, ಹಂಗಾಗೈತಿ ಈಗ.
ರೋಬೋಟ್ ಕಾಣಿಸ್ತೀಯಲ್ಲೋ ಅಂತ ಹೇಳಿ.
ಆಗ ನಮ್ಮಲ್ಲಿ ರೋಬೋಟ್ ಕಾಲ್ ಹಾಕಿದಾಗೈತೆ.
ರೋಬೋಟ್ ಕಾಲ್ ಖರೆ ಅದ, ಅವ್ರು ಹೇಳೋದು ಖರೆ ಅದ.
ಹ್ಞೂ
ಇದು ಏನಾಗ್ತದ ಅಂದ್ರೆ ಸರ್, ಇದು ಇರುವಂತ ಇದಕ್ಕೆ ನಾವು ಕರೆಯೋದು ಏನಂತಾರೆ ನೀ ಗಾರ್ಡ್ ಅಂತೀವಿ.
ಹ್ಞೂ ನೀ ಗಾರ್ಡ್, ಹಾಂ, ಮೊಣಕಾಲಿಗೆ ಸೇಫ್ಟಿ, ಮೊಣಕಾಲು ರಕ್ಷಕ.
ಮೊಣಕಾಲಿಗೆ ಸೇಫ್ಟಿ ಸಂಬಂಧ ಇರುವಂಥದ್ದು, ಮೊಣಕಾಲ್ ರಕ್ಷಕ.
ಹ್ಞೂ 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 ಹ್ಞೂ
ಸೊ ಇದು ಏನು ಫೈಬರ್ ಇರ್ತದಲ್ರಿ, ಇದು PVCಗಿಂತ ಸ್ಟ್ರಾಂಗ್ ಇರ್ತದ, ಈಸಿಲಿ ಬ್ರೇಕ್ ಆಗಂಗಿಲ್ಲ. ಸೊ ಸರ್ಟನ್ ನೀವು 100-110 ಸ್ಪೀಡ್ ಮ್ಯಾಲ ಹೋದಾಗ ಕ್ರ್ಯಾಕ್ ಆಗ್ತದ, ಇಂಪ್ಯಾಕ್ಟ್ ಇದಕ್ಕೆ ಬೀಳ್ತದ, ಕಾಲಿಗೆ ಆಗಂಗಿಲ್ಲ.
ಹ್ಞೂ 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 ಹ್ಞೂ
ಇಲ್ಲಾಗ್ಲಿ, ಆಮೇಲೆ ಇಲ್ಲಿ ಮೇಲೆ ಬೋನ್ಸಿಗಾಗ್ಲಿ, ಕೆಳಗಂದ್ರೆ ಶೂಸ್ ಇದೆ, ಇದೆಲ್ಲ ಸಪ್ರೇಟ್ ತಗೋಬೇಕು.
ಹ್ಞೂ ಇವೆಲ್ಲ ಸಪ್ರೇಟ್ ತೊಗೊಂತೀರನ? ಎಲ್ಲಿ ತೊಗೊಂತೀರಿ ಸರ್?
ಇದೆಲ್ಲ ನಮ್ದು ಒಂದು ರೈಡರ್ ಸ್ಟೋರ್ ಇರ್ತದ.
ಹ್ಞೂ, ಅಲ್ಲಿ ತೊಗೊಂತೀರಿ.
ಸೊ ರೈಡರ್ ಸ್ಟೋರ್ಸ್ನಾಗ ಹೋಗಿ ನಾವು ನೀ ಗಾರ್ಡ್ ಕೊಡ್ರಿ ಅಂದ್ರೆ ಇದು ಕೊಡ್ತಾರ.
ಇದಕ್ಕೆ ಎಷ್ಟು ರೊಕ್ಕ ಸರ?
ಇದಕ್ಕೆ ನಿಮ್ಗೆ ಒಂದು 2-2.5 ಸಾವಿರ ಸಿಕ್ಬಿಡ್ತಾವ.
ಇವಕ್ಕೆ 2,500.
ಸ್ಟಾರ್ಟ್ ಆಗೋದೆಲ್ಲ 2-2.5 ಸಾವಿರ.
ಶೂ ರೀ?
ಶೂಸ್ ಇದು ನಮ್ಮ ಆರ್ಮಿದ್ರಿ. ನಾ ರೈಡ್ ಮಾಡೋದು ನೋಡಿ ನಮ್ಮ ಫ್ರೆಂಡ್ ಒಬ್ನ ಆರ್ಮಿಯಿಂದ ಶೂಸ್ ಕಳ್ಸ್ಯಾನ, ನೀವು ಬೇರೆ ಶೂಸ್ ಯೂಸ್ ಮಾಡಬೇಡ, ಆರ್ಮಿ ಶೂಸ್ ಯೂಸ್ ಮಾಡು, ಅಂದ್ರೆ ಡ್ಯೂರಬಿಲಿಟಿ ಜಾಸ್ತಿ ಇರ್ತದ.
ಗಿಫ್ಟ್. ಹ್ಞೂ ಹ್ಞೂ
ಆಮೇಲೆ ನನಗೂ ಸ್ವಲ್ಪ ಶಿಸ್ತು ಇರ್ಲಿಕ್ಕೆ ಸೇರ್ತದ, ತೊಗಲಿಂದದ ರೀ.
ಎಲ್ಲ ತೊಗಲಿಂದ ಇವು ಬೂಟ. ಹ್ಞೂ, ಇವು ಏಟ್ ಬೀಳ್ಬೋದು ರೀ?
ಸೊ ಇದನ್ನು ನಿಮ್ಗೊಂದು 2-2.5 ಸಾವಿರ ರೂಪಾಯಿ ತರ ಬಂದೇ ಬರ್ತದ, ಅಷ್ಟರೊಳಗೆ ಸಿಗ್ತಾವ ಶೂಸ್ ಎಲ್ಲ.
ಹ್ಞೂ, ಇದು ಒಟ್ಟು ಲೆಕ್ಕ ಮಾಡಿದ್ರೆ ಕನಿಷ್ಠ ಒಂದು ಎಷ್ಟು ಆತ್ರಿ ಈಗ?
ಒಂದು 60,000 ರೂಪಾಯಿ, 55,000 ರಿಂದ 60,000 ತರ ಇನ್ವೆಸ್ಟ್.
55,000ರಿಂದ 60,000 ರೂಪಾಯಿ ಇದಾತು. ಈ ಚಸ್ಮಾ
ಚಶ್ಮಾ ಇದು ಏನು 800 ಅಂದ್ರೆ 1100 ರೂಪಾಯಿ ಅದ.
ನಾವು ನೋಡ್ಬೋದ್ರಾ ಸರ್?
ಇದು ಇದ್ರಾಗ ನೋಡ್ರಿ ಸರ್, ಅದ್ರಾಗ ಇದ್ರೊಳಗೆ ಡೆಕತ್ಲೋನ್ 800 800 ಚಶ್ಮಾ.
ಇದು ಎಷ್ಟ್ರಿ ಇದು? ಎಷ್ಟ್ರಿ ಇದು? ಇದು 800 ರೂಪಾಯಿ ಚಸ್ಮಾ. ಅಡಿ ಅವನು ಏನ್ರಿ ಇದು ನಿಮ್ದು ಬೆಂಕಿ? ಹೌದು. ಹಾಂ, ಇದ್ರದ್ದು ಕಣ್ಣು ಎಷ್ಟು ತಂಪೈತ್ರಿ.
ಇದು ಚಶ್ಮಾ.
ನಾವು ಬಿಸಿಲಾಗ ಕುಂತಾಗ ಇದು ಹಾಕ್ಯಂಡು ನೋಡೋದು ಬೇರೆ.
ಇದು ಹಾಕೊಳ್ಳೋದ್ರ ಏನಾಗ್ತದ, ಕೆಲವೊಮ್ಮೆ ನೀರ್ ನಿಂತಿರ್ತದಲ್ಲ, ನೀರ್ ನಿಂತಾಗ UV race ನ ಇದು ಇದು ಮಾಡ್ತಾರೆ, ಏನಂತಾರ ಇಗ್ನೋರ್ ಮಾಡ್ತದ.
ಹ್ಞೂ ಹ್ಞೂ
UV ರೇಸ್ ಅಂದ್ರೆ ಈಗ ಹೆಂಗ್ ಬಿಸಿಲು ಬರ್ಬೇಕು, ಸಿಕ್ಕಾಪಟ್ಟೆ ಬೆಳಕು ಬೀಳ್ತಿರ್ತದ ನಿಮ್ ಕಣ್ಣಿಗೆ,
ಅಂದ್ರೆ ಹ್ಞೂ ಹ್ಞೂ ಓ, ನೀರಿನ ಮ್ಯಾಗ ಬಿದ್ದ ಛಾಯೆ ಹಿಂಗೆ ಬರುತ್ತಲ್ಲ, ಬೀಳಂಗಿಲ್ಲ ಅನ್ರಿ ಇದು?
ಛಾಯ್ ಬೀಳಂಗಿಲ್ಲ ನಿಮಗ, ಬೀಳಂಗಿಲ್ಲ. ಆಮೇಲೆ ಇದು ನೀವು ಹಾಕೊಂಡ್ ನೋಡ್ರಿ ಹಂಗ, ನಿಮ್ಗೆ ಕ್ಲಾರಿಟಿ ಒಂದ್ ಹಿಂಗ್ ಕಣ್ಣಿಗೆ ಡಿಮ್ ಒಂಥರ ನಾರ್ಮಲ್ ಕಾಣಿಸ್ತದ.
ಹ್ಞೂ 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 ಹಾಂ, ಏನು ಅನ್ಸಂಗಿಲ್ಲ, ಕೂಲ್ ಅನ್ಸುತ್ತೆ, ಕಣ್ಣು ಸೆಳೆತಿಲ್ಲ, ಆರಾಮೈತಿ
ಆಗಂಗಿಲ್ಲ. ಆಮೇಲೆ ಗಾಡಿ ಓಡಿಸಿದಾಗ ಎಲ್ಲಾ ಕಡೆ ಒಂದೇ ತರ ವೆದರ್ ಇರಂಗಿಲ್ಲ, ಜಾಸ್ತಿ ಬೆಳಕು ಬರ್ತದ, ಕೆಲವೊಂದ್ ಕಡೆ ಕಡಿಮೆ ಬೆಳಕು ಇರ್ತದ.
ಸರ. ಕೇಳಿ ಸರ್ ನೀವು. ಹಾಂ ಹ್ಞೂ ಹ್ಞೂ
ಸೊ ಅವಾಗ ಏನಾಗ್ತದೆ, ಇದು ಟೈಮ್ ಟೈಮಿಗೆ ಅಡ್ಜಸ್ಟ್ ಆಗ್ತದೆ.
ರಾಮ್ ರಾಮ್ ರಾಮ್.
<laughs> ಸೊ ಒಬ್ಬ ರೈಡರ್,
ಸರ. ಸರಿ ಸರ, ಈಗ ನೀವು ಎಷ್ಟು ವರ್ಷದಿಂದ ಯೂಟ್ಯೂಬ್ ನಡ್ಸಕತ್ತೀರಿ?
ನಾ ಯೂಟ್ಯೂಬ್ ಮಾಡ್ಲಿಕ್ಕೆ ಒಂದು ವರ್ಷ ಮೇಲೆ ಆಯ್ತು, 1.5 ವರ್ಷ ಎಷ್ಟಾಗ್ಯದ.
ವರ್ಷ ಮೇಲೆ ಆಯ್ತೇನು ಸರ್? ಹಾಂ, ನಿಮ್ಮ ಮುಖ್ಯ ಉದ್ಯೋಗ ಏನು ಸರ?
ನನ್ನ ಮುಖ್ಯ ಉದ್ಯೋಗ ಬಂದು ನಾನೊಬ್ಬ ಬ್ಯಾಂಕರ್, ಬ್ಯಾಂಕ್ನಾಗ ಜಾಬ್ ಮಾಡ್ತಿದ್ದೆ.
ಹಾಂ, ಯಾವ್ರಾಗ ರೀ?
ಸೊ ನಾನು ಮುಂಚೆ ಇಲ್ಲೇ ಇಳಕಲ್ ಊರಾಗ ವರ್ಕ್ ಮಾಡ್ತಿದ್ದೆ.
ಹ್ಞೂ, ಭಾಳ ದೂರ ಏನಿಲ್ಲ ಹಾಗಾರೆ, ಇಲ್ಕಲ್ನೇವ್ರು.
ಇಳಕಲ್ ಹತ್ರದವ್ರೆ, ಇಲ್ಕಲ್ಲೇ ನಮ್ದೊಂದು ಜೀವನಕ್ಕೆ ಟರ್ನ್ ಪಾಯಿಂಟ್ ಆಗ್ಯದ ಅಂದ್ರೆ ತಪ್ಪಿಲ್ಲ.
ಹಾಂ ಸರ್. ಹ್ಞೂ ರೀ ಹ್ಞೂ ರೀ ಹ್ಞೂ
ಯಾಕಂದ್ರೆ ಅಲ್ಲಿಂದಾನೇ ಶುರು ಆದಂತ ಕೆಲಸ ಅದು ನಮ್ಗೆ ಇವತ್ತು ಒಂದೆಲ್ಲೋ ಬೆಂಗಳೂರು ತನಕ ಕರ್ಕೊಂಡು ಹೋಗಿದೆ.
ಹ್ಞೂ ಹ್ಞೂ
ಇವತ್ತು ಇವೆಲ್ಲ ತಗೊಳ್ಳಿಕ್ಕೆ ಮತ್ತು ಗಾಡಿ ತಗೊಳ್ಳೋಂಥ ಉದ್ಯೋಗ ಮಾಡ್ಯದಂದ್ರೆ ನಾವು ಅದನ್ನ ಮರಿಬಾರ್ದು.
ಆ ಉದ್ಯೋಗವು ನಿಮಗೆ ಸಹಾಯ ಮಾಡೈತ್ರಿ. ಹ್ಞೂ ಸರಿ.
ಸೊ ಹಿಂಗಾಗಿ
ಅಲ್ರಿ, ಈಗ ರೈಡ್ ಎಷ್ಟು ದಿನ ಹೋಗಿದ್ರಿ? ಎಲ್ಲಿಗೆ ಹೋಗಿದ್ರಿ ಈಗ? ಎಲ್ಲಿಂದ ಬಂದ್ರಿ?
ನಾನು ಆ್ಯಕ್ಚುಲಿ ಇರೋದು ಬೆಂಗಳೂರು, ಬಿಜಾಪುರ್ಗೆ ಮನೆಯ ಫಂಕ್ಷನ್ ಅದ ಒಂದು.
ಹಾಂ
ಸೊ ಹಿಂಗಾಗಿ ಬಿಜಾಪುರ ಹೋಗ್ಲಿತ್ತಿದ್ದೆ.
ಹ್ಞೂ ರೀ.
ಹೋಗ್ಬೇಕಾದ್ರೆ ಬೆಳಗ್ಗೆ ಒಂದು 8-8:30 ಬಿಟ್ಟೆ.
ಹ್ಞೂ
ಇಲ್ಲಿ ಹೊಸಪೇಟೆ ಬಂದು ಅಲ್ಲಿ ಬೆಟ್ಟ ಎಲ್ಲ ನೋಡ್ಕೊಂಡು ಸೊ 3:30 3:30 ತನಕ ಇಲ್ಲಿ ರೀಚ್ ಆದೆ.
ಹ್ಞೂ
ಬಿಜಾಪುರ ಒಂದು 4:30 ತನಕ ರೀಚ್ ಆಗ್ತಿದ್ದೆ.
ಹ್ಞೂ ಹ್ಞೂ
ಒಂದು 8 ರಿಂದ 9 ಅವರ್ ಜರ್ನಿ ನಮ್ಗೆ ಬೇಕು, ಮಿನಿಮಮ್ ಬೇಕು.
ಹ್ಞೂ ಹ್ಞೂ
ಸೊ ಎವ್ರಿ 200 ಕಿಲೋಮೀಟರ್ ನಾ ಒಂದು ಸ್ಟಾಪ್ ಮಾಡೋದು.
ಹಾಂ ಹಾಂ
ಬೆಂಗಳೂರು ಬಿಟ್ರೆ ನೆಕ್ಸ್ಟ್ ಸ್ಟಾಪ್ ಚಿತ್ರದುರ್ಗ.
ಹಾಂ
ಚಿತ್ರದುರ್ಗ ಬಿಟ್ಟು ಅಂದ್ರೆ ಇಲ್ಲೇನು ಹಂಪಿನಾಗ ನೋಡುವಂಗಿತ್ತು. ಈಗ ಸ್ವಲ್ಪ ವೆದರ್ ಚಲೋ ಅದ, ಎಲ್ಲ ಕಡೆ ಗ್ರೀನ್ರಿ ಅದ.
ಹಾಂ ಹಾಂ ಹಾಂ
ಸೊ ಹಿಂಗಾಗಿ ಎಲ್ಲೋ ಸ್ಟಾಪ್ ಮಾಡಿದೆ. ನೆಕ್ಸ್ಟ್ ಬಿಟ್ಟೆ ಅಂದ್ರೆ ನಮಗೆ ಬೈಲ್ ಹನುಮಂದಿಯವ್ರು ಅಂತಿದಾರೆ, ನೋಡಿರ್ಬೋದು ನೀವು, ಇಳಕಲ್ ಹೋಗುಂದಾಗ ಒಂದು ಎಡಕದ ಬೈಲ್ ಆಂಜನೇಯ ಅಂತಿದ್ದಾನ.
ಹಾಂ ಅಲ್ಲಿ ಹೋಗ್ತೀರ? ಹಾಂ,
ಎಲ್ಲೂ ಸ್ಟಾಪ್ ಮಾಡ್ಲಿ ಅಂದ್ರೆ ಅಲ್ಲಂದ್ರೆ ಮಾಡೇ ಮಾಡ್ತೀನಿ.
ಅಲ್ಲಿ ಮಾಡ್ತೀರಿ. ಹಾಂ
ಸೊ ಹಣಪ್ಪನ ಭಕ್ತ, ಹಿಂಗಾಗಿ ಎಲ್ಲೂ ತಪ್ಸೋದಿಲ್ಲ.
ಹ್ಞೂ ಹಾಂ ಹಾಂ. ಎಷ್ಟೊತ್ತಿಗೆ ಬಿಟ್ಟಿದ್ರಿ ಸರ್ ಬೆಂಗಳೂರು?
8 ಗಂಟೆ ಬೆಳಿಗ್ಗೆ 8 ಗಂಟೆ ಬಿಟ್ಟು ಆಲ್ಮೋಸ್ಟ್ ಬಂದೀವಿ.
ಬೆಳಗ್ಗೆ? ಹ್ಞೂ, ಆಗಲೇ ಊರಾಗಿದ್ದೀರಿ ಈಗ? ಹಾಂ, ಬಂದಂಗೆ ಆಯ್ತು.
ಬಂದಂಗೆ ಇನ್ನೊಂದು 100-150 ಹೊಡೆದ್ರೆ ಹಿಂಗೆ ಹಳೆ
ಇನ್ನೇನು ಬಿಜಾಪುರ ರೂಟ್ ಹೋಗಿ ಹೊಡಿತೀರಿ ಸರ್. ಈಗ ನಿಮ್ಗೆ ಟೈಮ್ ಹೆಂಗೆ ಸಿಗುತ್ತೆ ರೀ? ಅಲ್ಲ, ಬ್ಯಾಂಕಿಗೆ ಯಾವಾಗ ಹೋಗ್ತೀರಿ ನೀವು? ಇದನ್ನ ಯಾವಾಗ ಮಾಡ್ತೀರಿ?
ಯೂಟ್ಯೂಬ್ನೇ ನಾನು ಫುಲ್ ಟೈಮ್ ಮಾಡಿಲ್ಲ.
ಹ್ಞೂ ಸರ್.
ನಾನು ವೀಕೆಂಡ್ ರೈಡ್ಸ್ ಮಾಡ್ಕೊಂಡು ಮಾಡ್ಕೊಂಡು ಯೂಟ್ಯೂಬ್ ಚಾನಲ್ ನಡ್ಸ್ಕೊಂಡು ಹೋಗ್ತಾ ಇರೋದು.
ಹಾಂ ಹಾಂ ಹಾಂ. ಯಾವಾಗ ಭಾನುವಾರ ನಿಮ್ಗೆ ರಜೆ ಸಿಕ್ಕಾಗ ಮಾಡ್ತೀರಿ?
ಯಾಕಂದ್ರೆ ಶನಿವಾರ ಭಾನುವಾರ ಎವ್ರಿ ಶನಿವಾರ ಭಾನುವಾರ ರೈಡ್ ಮಾಡ್ತಾ ಇರ್ತೀವಿ.
ಹಾಂ ಸರಿ. ಹ್ಞೂ ಸರ್.
ಆಮೇಲೆ ನಮ್ಮದೇ ಒಂದು ಗಂಧದ ಗುಡಿ ಹೆಸರು ಒಂದು ಕ್ಲಬ್ ಅದ, ಗಂಧದ ಗುಡಿ ರೈಡರ್ಸ್ ಕ್ಲಬ್ ಅಂತ.
ಹಾಂ ಹ್ಞೂ ಹ್ಞೂ
ಸೊ ಹಿಂಗಾಗಿ ನಮ್ಮ ಕ್ಲಬ್ಬಲ್ಲಿ 150 cc and above ಯಾರಿದ್ದವರು ಬರ್ಬೋದು. ತಿಂಗಳ ಒಳಗೆ 2 ರೈಡ್ ಇಟ್ಟಿರ್ತೀವಿ.
ಹ್ಞೂ
ಸೊ 2 ರೈಡಿಗೆ ಯಾರಾದ್ರೂ ಬರ್ಬೋದು, ಜಾಯ್ನ್ ಆಗ್ಬೋದು.
ಹ್ಞೂ
ಸೊ ಒಂದೇನೋ ಒಂದು ಇದೇ ಥರ ನೀವು ಹೆಂಗೆ ಭೇಟಿಯಾಗಿ ಎಲ್ಲ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಂಡ್ವಿ, ಅದೇ ಥರನೂ ಅಲ್ಲಿಯೂ ಬಂದಿರ್ತಾರೆ.
ಹಾಂ, ಈ ಥರ. ಹ್ಞೂ
ಸೊ ಅವ್ರವ್ರದ್ದು ರೈಡಿಂಗ್ ಸ್ಕಿಲ್ಸ್ ಹೆಂಗೆ, ಅವ್ರವ್ರದ್ದು ಎಕ್ಸ್ಪೀರಿಯನ್ಸ್ ಹೆಂಗೆ.
ಹ್ಞೂ
ಆ್ಯಂಡ್ ಕ್ಲಬ್ನ ಹೋದಾಗ ಏನು ಮಾಡ್ತೀವಿ ನಾವೆಲ್ಲ, ಆಫ್ ರೋಡ್ ಜಾಸ್ತಿ ಓಡಿಸ್ತೀವಿ ಗಾಡಿ.
ಹ್ಞೂ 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 ಅಂತಲ್ಲಿ ಓಡಿಸ್ತೀರಿ?
ಅಂದರೆ ರೋಡ್ ಇರಂಗಿಲ್ಲ, ಹಿಂಗೆ ಗುಡ್ಡದಾಗೆಲ್ಲ ಹೋಗೋದಿರ್ತದೆ, ಆಮೇಲೆ ಕಾಫಿ ಎಸ್ಟೇಟ್ನ ಹೋಗೋದಿರ್ತದೆ, ಟೀ ಎಸ್ಟೇಟ್ನ ಹೋಗೋದಿರ್ತದೆ.
ಹಾಂ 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 ಹಾಂ
ಸೊ ಅಂಥಲ್ಲೆಲ್ಲ ಗಾಡಿ ಓಡಿಸ್ತೀವಿ. ಸೊ ಅಂಥಲ್ಲಿ ಗಾಡಿ ಓಡಿಸೋದ್ರಿಂದ ಏನದ ಸಿಗ್ತದಂದ್ರೆ ಮನುಷ್ಯಾಗ ಅವ್ನ ಕೆಪಾಬಿಲಿಟಿ ಯಾವಾಗ ಗೊತ್ತಾಗತ್ತಂದ್ರೆ ಅಂತಲ್ಲಿ ಓಡ್ಸೋಕೆ ಗೊತ್ತಾಗ್ತದೆ.
ಹ್ಞೂ ಹ್ಞೂ
ಈ ನಾರ್ಮಲ್ ರೋಡ್ನಾಗ ಓಡಿಸ್ಬೇಕಾದ್ರೆ ಎಲ್ ಬೋರ್ಡ್ ಸ್ಟಾರ್ಟಿಂಗ್ ಕಲಿಬೇಕಾದ್ರೂ ಓಡಿಸಿರ್ತೀವಿ.
ಹ್ಞೂ ಹ್ಞೂ
ಅಂತಲ್ಲಿ ಓಡಿಸಿದಾಗ ಏನಾಗ್ತದೆ, ಮನುಷ್ಯಾಗ ಭಯ ಅಂಬುದು ಹೋಗ್ತದೆ.
ಹಾಂ ಹಾಂ ಹಾಂ.
ಅದನ್ನ ಪಾರ್ ಮಾಡಿ
ಇಲ್ಲ, ನೀವು ಮಾತು ಕೇಳ್ತಿದ್ರೇ ಹಂಗೆ ಅನ್ಸುತ್ತೆ ಒಂಥರ. ನೀವು ಥ್ರಿಲ್ಲಾಗಿ ಮಾತಾಡ್ತೀರಿ, ಆಮೇಲೆ ಭಯಮುಕ್ತವಾಗಿ ಮಾತಾಡ್ತೀರಿ. ಹಾಂ ಹ್ಞೂ ಹ್ಞೂ ಹ್ಞೂ.
ಇದ್ದಿದ್ದನ್ನು ಶೇರ್ ಮಾಡೋದ್ರಲ್ಲಿ ಭಯ ಇರಬಾರ್ದು ಅಂತ ನನಗೆ ಗೊತ್ತಿರುವಂಥದ್ದು.
ಏನು ಜೀವನ ಅಂದ್ರೆ ಸರ್ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಜೀವನ ಏನಂತಂದ್ರೆ ಸಹಪಾಠಿಗಳ ಜೊತೆ ಚೆಂದಾಗಿ ಬಾಳಿ, ನಮ್ಮ ಕೈಲಾದಷ್ಟು 4 ಜನಕ್ಕೆ ದಾನನ ಮಾಡಿ ಅಥವಾ ಜ್ಞಾನನ ಕೊಡಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಎಲ್ಲಾನು ಧನದಿಂದ ಮಾಡ್ಲಿಕ್ಕಾಗಲ್ಲ, ಕೆಲವೊಂದು ಜ್ಞಾನದಿಂದನೂ ಕೊಡ್ಬೋದು.
ಹ್ಞೂ.
ಅದನ್ನು ಆಗಂಗಿಲ್ಲ ಅಂದ್ರೆ ಮಾರಲ್ ಸಪೋರ್ಟ್ನು ಮಾಡ್ಬೋದು.
ಎಂಥ ಮಾತು ಹೇಳಿದ್ರಿ ಸರ್ ನೀವು.
ನನ್ನ ಕೆಟ್ಟ ಘಟನೆಗಳು ದಲ್ಲಿ ನೋಡ್ರಂಥ ಎಕ್ಸ್ಪೀರಿಯನ್ಸ್ ಅಷ್ಟೇ.
ಎಷ್ಟು ಏಜ್ ನಿಮಗೆ?
ನನಗೆ ಏಜು 31, 31 ಇಯರ್ಸ್.
ಹಾಂ, 31 ವಯಸ್ಸಿನಾಗರ ಎಷ್ಟು ಜ್ಞಾನ ಎಷ್ಟು ಕಲ್ತ್ಬಿಟ್ರಿ ಸರ್ ನೀವು?
ಏನಿಲ್ಲ, ಹಿಂಗೆ ಕೇಳಿ ಕೆಲವೊಂದು ಅನುಭವ ಪಟ್ಟು ಸೊ ಆಗಿರೋಂಥ ಇನ್ಸಿಡೆಂಟ್ಗಳು ಕಲಿಸ್ತದೆ, ಎಲ್ಲ ಪಾಠ ಕಲಿಸ್ತದೆ.
ಹಾಂ ಹಾಂ ಹಾಂ
ನಾವು ಎಕ್ಸೆಪ್ಟ್ ಮಾಡ್ಬೇಕಷ್ಟೇ. ನಮ್ಮವರು ಕಲಿಸ್ತಾರೆ, ನಮ್ಮ ಜೊತೆ ಇದ್ದವರು ಕಲಿಸ್ತಾರೆ, ಅದಕ್ಕೆ ನಾ ರೆಡಿ ಇರ್ಬೇಕಷ್ಟೆ,
ಹ್ಞೂ. ನಿಜ ಸರ್, ಅದು ಪಾಠ ಕಲಿಯೋದಿದ್ದೇ ಇರುತ್ತೆ. ಆಮೇಲೆ ಅವನ್ನ ಅನಿವಾರ್ಯತೆ ಸರ್, ಕಲೀಲೇಬೇಕಾಗತ್ತಾ ಬದುಕಿನೊಳಗೆ.
ಕಲಿಬೇಕು
ಅವನ್ನ ನಾವು ಅವನ್ನ ಬೇಡ ಅಂತೇಳಿ ತೆಗೆದು ಹಾಕ್ಲಿಕ್ಕೆ ಆಗಲ್ಲ, ಅವ್ನು ಕಲಿಬೇಕಾಗತ್ತೆ.
ಅಷ್ಟೇ
ಕಲ್ತು ಮುಂದೆ ಸಾಗೋಣ. ಓಕೆ ಸರ್, ತಮ್ಮ ಜೊತೆಗೆ ನಾನು ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ.
ಅಷ್ಟೇ.
ನಾನು ಪಾಪ ನೀವು ಇನ್ನೂ ಮುಂದೆ ಹೋಗ್ಬೇಕು, ನಿಮ್ಮ ನಿಲ್ಲಿಸ್ಬಿಟ್ಟು ಮಾತಾಡಿಸಿದೆ.
ತುಂಬ ಖುಷಿ. ಹೌದು,
ನಿಮ್ಮ ಸಮಯವನ್ನು ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಅದೇ ಖುಷಿ ಆಯಿತು.
ಇಲ್ಲ, ನಮಗೆ ಭಾಳ ಖುಷಿ ಆಯ್ತು. uttarKaranatka ಭಾಗದಾಗ ಯೂಟ್ಯೂಬನ್ನು ಇಷ್ಟು ಚಲೋ ಪ್ರೀತಿಸಿ ಅದ್ರ ಜೊತೆ ಏನೇನು ಬೇಕೆಲ್ಲ ನಮಗೆ ಗ್ಯಾಜೆಟ್ಗಳನ್ನೆಲ್ಲ ತೊಗೊಂಡು ಬಂದು ಎಲ್ಲ ಇಷ್ಟು ಚಂದ ಮಾಡಾಕಿದ್ರಲ್ಲ, ನಂಗೆ ಅದಕ್ಕಿಂತ ಹೋಳಿಗೆ ಊಟ ಹಾಕಿದ್ರೆ ಖುಷಿ ಆಗ್ಯದ ಫ್ರ್ಯಾಂಕ್ಲಿ ಹೇಳ್ಬೇಕಂದ್ರೆ.
ಹಾಂ sir, thank you sir.
ಇದೇ ಥರ ನಿಮ್ಮ ಚಾನಲ್ ನಡೀಲಿ, ದಯವಿಟ್ಟು ನೋಡೋರೆಲ್ಲ ಸಪೋರ್ಟ್ ಮಾಡಿ, ಕನ್ನಡ ಕಂಟೆಂಟ್ ಕ್ರಿಯೇಟರ್ಗಳನ್ನ ಎಲ್ಲರೂ ಶೇರ್ ಮಾಡಿರಿ, ಎಲ್ಲ ವೀಡಿಯೋಸ್ನು ನೋಡಿ, ನಿಮ್ಮ ಫ್ರೆಂಡ್ಸ್ನ ಶೇರ್ ಮಾಡಿರಿ, ಮತ್ತು ಯಾವುದೇ ರೀತಿ ಸ್ಕಿಪ್ ಮಾಡಿ ನೋಡಬೇಡ್ರಿ, ಎಂಡ್ ಟು ಎಂಡ್ ನೋಡ್ರಿ, ಏನೋ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇರ್ತಾರೆ, ಸಪೋರ್ಟ್ ಮಾಡಿರಿ ಸರ್ಗೆ.
ಹ್ಞೂ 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 ಹ್ಞೂ
Is really hard working guy ಇದ್ದಾರೆ. Because ಎಲ್ಲೋ ಕೂತು ವಿಡಿಯೋ ಮಾಡಿ ಹಾಕೋರು ನೋಡ್ತಿರ್ತೀರಿ, ಈ ಥರ ಒಂದೇ ದಿನದಾಗ ಅವ್ರು ಎಷ್ಟು ಪ್ರೊಫೆಷನಲ್ ಆಗಿದ್ದಾರೆ ಅಂದ್ರೆ ಅವ್ರ ಬಾಯಿಂದ ಕೇಳಿದ್ರೆ ಚಂದ ಇರ್ತದ.
<laughs>
Because ಸ್ವಂತ ಅನುಭವದ ಹೇಳ್ದವ್ರು ಬೇರೆ, ಇವ್ರ ಬಗ್ಗೆ ಇನ್ನೊಬ್ಬ ತಿಳ್ಕೊಂಡು ಹೇಳೋದು ಬೇರೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ತಾ ಸರ್ಗೆ Hand over ಮಾಡಿ.
ಓಕೆ, ಹಾಂ, thank you sir, thank you. Okay ವೀಕ್ಷಕರೇ, ಇದುವರೆಗೆ ರೈಡ್ ವಿತ್ ವಾದಿ ಅಂಥೇಳಿ, ಅವ್ರ ಹೆಸರು ವಾದಿರಾಜ್ ಅಂಥೇಳಿ, ಅವರು ಮೂಲ ಬಿಜಾಪುರದವರು. ಅವ್ರ ಜೊತೆ ಮಾತು ಟೈಮ್ ಹೇಗೆ ಹೋಗಿತ್ತು ಅನ್ನೋದೇ ಗೊತ್ತಾಗಲಿಲ್ಲ, ಹಂಗೆ ಮಾತಾಡ್ಕೋತ ಕೂತೇ ಬಿಟ್ವಿ. ಅವರ ಅನುಭವಗಳನ್ನು ಇದುವರೆಗೆ ನೀವು ಕೇಳಿದ್ರಿ. ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. ನನಗೆ 15K ಹಾಗೂ 16K ಆಗುವಷ್ಟು ತಾವು ಸಪೋರ್ಟ್ ಮಾಡಿದ್ದೀರಿ, ಭಾಳ ಖುಷಿ ಆಯಿತು.
ಹಾಂ,
ದಯವಿಟ್ಟು ಪ್ರಿಯ ವೀಕ್ಷಕರೇ, ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತೀರಿ. ಅದೇ ಥರ ನನಗೆ ಹೇಗೆ ಸಪೋರ್ಟ್ ಮಾಡಿದ್ದೀರೋ ಹಾಗೆ ನಮ್ಮ ಸ್ನೇಹಿತರನ್ನು ಕೂಡ ಸಪೋರ್ಟ್ ಮಾಡಿ. ಅವ್ರಿಗೂ ಕೂಡ ಒಳ್ಳೊಳ್ಳೆ ಸಾಹಸದ ವಿಡಿಯೋಗಳನ್ನು ಹಾಕ್ತಾರೆ ಅವರು.
ರೈಡ್ಗಳು, ಹಾಂ,
ಆಮೇಲೆ ಅವ್ರದ್ದು ಪ್ರಯಾಣ ಭಾರಿ ರೋಚಕರವಾಗಿರ್ತದೆ. ಅವ್ರದ್ದು ಸ್ಪೀಡು, ಅವ್ರದ್ದು ಮಾತಿನ ಸ್ಪೀಡು, ಅವ್ರದ್ದು ನೀವು ನೋಡಿ, ನಾ ಹೇಳೋದಕ್ಕಿಂತ ಮಜವಾಗಿರುತ್ತೆ ಅವ್ರದ್ದು. ನಾನು ಹಾಕ್ತೀನಿ ನಿಮಗೆ, ರೈಡ್ ವಿತ್ ವಾದಿ ಅಂಥೇಳಿ ಅವ್ರ ಚಾನಲ್ ಹೆಸರು. ಅವ್ರಿಗೆ ಯೂಟ್ಯೂಬ್ ಚಾನಲ್ ಅವ್ರದ್ದು ಬೇರೆ ಬೇರೆ ಇರುತ್ತೆ, ಅದು ಏನೋ ನನಗೆ ಗೊತ್ತಿಲ್ಲ, ನಾನು ಜಾಸ್ತಿ ಯೂಸ್ ಮಾಡಲ್ಲ.
ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಎಲ್ಲ ಒಂದೇ ಸರ್.
ಅದೇನೋ ಈಗಿನ ಕಾಲದಾಗ ಅದು ಇನ್ಸ್ಟಾಗ್ರಾಮು, ಫೇಸ್ಬುಕ್ ಓಕೆ ಗೊತ್ತಿದೆ, ಆ ಥರ ಎಲ್ಲ ಇದೆ.
ಹೌದು,
ಅವ್ರದ್ದು ಎಲ್ಲ ಲಿಂಕ್ಗಳನ್ನು ನಾನು ಶೇರ್ ಮಾಡ್ತೀನಿ ವೀಕ್ಷಕರೇ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಒಳ್ಳೆಯ ಎಪಿಸೋಡ್ ಆಗಿತ್ತು ಅಂತ ಭಾವಿಸ್ತೀನಿ. ಅವರ ಬದುಕಿನ ಕುರಿತು ಒಂದಷ್ಟು ಮಾಹಿತಿಯನ್ನು ಪಡ್ಕೊಂಡ್ವಿ, ಅವರ ರೈಡ್ ಹೇಗೆ ಮಾಡ್ತಾರೆ, ಅವರ ಒಂದಷ್ಟು ಉಡುಗೆ ತೊಡುಗೆಗಳ ಬಗ್ಗೆ ನಾವು ಮಾಹಿತಿ ತುಂಬ ಚೆನ್ನಾಗಿ ಪಡ್ಕೊಂಡ್ವಿ. ಅದು ಹೇಳ್ಬಾರ್ದು, ಅವರು ತೊಟ್ಕೊಂಡ್ರೆ ಒಂದು 20-30 ಸಾವಿರ ಅವರು ಹೆಚ್ಚಿಗೆ ಆಗುತ್ತೆ, ಆ ಥರ ಡ್ರೆಸ್ ಹಾಕೋತಾರೆ. ಅದು ಅನಿವಾರ್ಯತೆ, ಬದುಕಿಗೆ ಸೇಫ್ಟಿ ಭಾಳ ಮುಖ್ಯ ಆಗ್ತದೆ. ಯಾಕಂದರೆ ಇದು ತಂದೆ ತಾಯಿ ಕೊಟ್ಟಿರುವಂಥ ಒಂದು ಅಮೂಲ್ಯವಾದ ಕೊಡುಗೆ, ಅದು ಗಿಫ್ಟ್, ಅದು ಅದನ್ನು ಚೆನ್ನಾಗಿ ನೋಡಿಕೊಂಡ್ರೆ ಬದುಕು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಎಪಿಸೋಡನ್ನು ಮುಗಿಸ್ತೀನಿ ವೀಕ್ಷಕರೇ.
ನಿಜ.
ಇದೇ ರೀತಿಯಾಗಿ ಒಂದು ಒಳ್ಳೆಯ ಬದುಕಿನೊಂದಿಗೆ ಒಳ್ಳೆಯ ವಿಶೇಷ ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು ಸರ್.
ನಮಸ್ಕಾರ, thank you.
ನಮಸ್ಕಾರ. ನಮ್ಮ ಕಡೆಯಿಂದ ಒಂದು ಕಿರು ಕಾಣಿಕೆ, ಪ್ರೀತಿಯ ಕಾಣಿಕೆ, ಪ್ರೇರಣಾ ಜ್ಯೋತಿ ಅಂಥೇಳಿ ಈ ಒಂದು ಪುಸ್ತಕ ಓದೋದ್ರಿಂದ ನಿಮ್ಗೆ ಒಳ್ಳೆ ಪ್ರೇರಣೆ ಸಿಗುತ್ತೆ ಅಂತ ಭಾವಿಸ್ತೇನೆ.
ಅಯ್ಯೋ, thank you so much. ಹಾಂ,
ನಾನು ಓದಿದ್ದೀನಿ, ನೀವು ಓದಿ ಸರ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನಾನು ಈ ಗುರೂಜಿಯ ಆಶೀರ್ವಾದ ನಿಮಗೂ ಸಿಗಲಿ, ನನಗೂ ಸರ ಒಳ್ಳೇದಾಗಲಿ sir.
thank you sir, thank you so much. Definitely sir, definitely. ಆಗಲಿ, ನಮಗೂ ಆಗಲಿ. ಹೌದು, thank you, thank you so much.
Thank you.